ನಮಸ್ಕಾರ ಅಜ್ಜಾರ.
ನಮಸ್ಕಾರ ರೀ, ನಮಸ್ಕಾರ.
ನಮಸ್ಕಾರ ಅಣ್ಣ.
ನಮಸ್ಕಾರ ಸಾವ್ಕಾರ.
ಆರಾಮದಿರ ಅಜ್ಜಾರ?
ಆರಾಮ್ ರೀ, ಆರಾಮ್ ರೀ, ಆರಾಮ್ ಆರಾಮ್ ರೀ.
ಹ್ಮ್ ಏನ್ ಅಜ್ಜಾರ ನಿಮ್ಮ ಹೆಸರು?
ನಮ್ಮ ಹೆಸರು ಫಕೀರಪ್ಪ ರೀ, ಫಕೀರಪ್ಪ ಅವ್ರು.
ಹಾಂ, ಏನ್ ಮಾಡ್ತೀರ ಅಜ್ಜಾರ?
ನಾವು ಒಕ್ಕಲ್ತನ ಮಾಡ್ತೀವಿ, ಏನು ಮಾಡೋದು ರೀ? ಹಾಂ, ವ್ಯವಸಾಯ ವ್ಯವಸಾಯ ನೀರು ಕಟ್ಟಕ್ಕೆ ರೀ.
ಒಕ್ಕಲ್ತನ ಮಾಡ್ತೀರಾ? ಹ್ಮ್ ಇಟತನ ಏನ್ ಮಾಡಕತ್ತಿದ್ರಿ? ನೀರ್ ಕಟ್ಟಕತ್ತಿದ್ರ?
ಹಾಂ ಹಾಂ
ಹ್ಮ್ ಹ್ಮ್ ಏನಣ್ಣ ಬಂದ್ರಿ ಕುರಿ ಕಾಯಕತ್ತೀರಾ?
ಹ್ಞೂ ರೀ.
ಇದೆಲ್ಲ ಕೊಡ್ಲಿ ಮಾಡಿದ್ರಲ್ಲ ಅವತ್ತ?
ಇದ ನೋಡಿ ಸರ್.
ಹಾ,
ಹಾಂ
ಹ್ಞೂ, ಇದ ನೋಡಿ ಸರ್.
ಇದ ಕೊಡ್ಲಿ ಮಾಡಿದ್ದ ಅವತ್ತ, ಇದ ಮಾಡ್ಸನ ಖಾಲಿ ಬಂದಿದ್ರಲ್ಲ, ಮತ್ತೆ ಇವತ್ತು ಇಷ್ಟು ದೂರ ಬಂದ್ಬಿಟ್ರಪ್ಪ.
ಹಾಂ, ಅಲ್ಲಿ ಬನ್ನಿ ಸರ್.
ಹ್ಞೂ
ಎಷ್ಟು ದೂರ ಬಂದು ನೋಡ್ರಿ.
ಈ ಕಾಡ್ ಕಾಡ್ ಇದ್ದಂಗೆ ಐತೆ ಅದೆಲ್ಲ.
ಇಲ್ಲೇ ಇರೋದ್ರಿ ನಾವು ಸರ್ ಎಲ್ಲ.
ಹಾ,
ಹ್ಞೂ
ಕಾಡ್ನಾಗ ಇರೋದ್ರಿ ಮತ್ತೆ ಅವರು
ಇದು ಇದು ಹಾಂ ಹಾಂ
ಹ್ಞೂ
ಕಾಡ್ನಾಗ
ಇದನ್ನ ಮಾಡ್ಸಿರಿ.
ಇದನ್ನು ಮಾಡ್ಸ್ಕೊಂಬಂದೀವಿ ಸರ್. ಅಲ್ಲಿ
ಹ್ಞೂ ಒಮ್ಮೆ ಮಾಡ್ಸಿರಿ ಎಷ್ಟು ದಿನ ಬರ್ತೇನೆ ಇದು?
ಏ ಜೋಪಾನ ಮಾಡಿದ್ರೆ ಒಂದು ಎಂಟು ಹತ್ತು ವರ್ಷ ಬರ್ತಾರೆ.
ಎಂಟು ಹತ್ತು ವರ್ಷ ಬರುತ್ತೆ.
ಎಂತ
ಹ್ಞೂ,
ಏನು ಕಾವು ಮುರಿತಪ್ಪ ಮತ್ತೆ ಒಂದು
ಅದು ಒಂದು ತಲೆ ಹೋಗ್
ಬದ್ಲಿದು
ಹೊಸ ಕಾವು
ಒಂದು ತಲೆ
ಹಾಕ್ಯನ ಬದ್ಲಿದು
ಹಾಕ್ಸೋದು.
ಒಂದು ತಲೆ ಹೋಗತ್ತಾನ ಇರ್ತೈತಿ ರೀ ಅದು.
ಹಾಕ್ಯನ. ಹ್ಞೂ,
ಹೌದಲ್ರಿ ಅಜ್ಜಾರ? ಹಾಂ ಹಾಂ ಹಾಂ
ಒಂದು ತಲೆ ಹೋಗತ್ತಾನ ಇರ್ತೈತಿ ಅದು. ಕಾಳದ್ರ ಒಂದು ಹೋತು, ಅದು ಏನು
ಕಳೆದ್ರು ಹೋಯ್ತು,
ಕಾಳದ ಒಂದು
ಒಂದು ಹೋತು.
ಕಳೆದ್ರು ಹೋಯ್ತು.
ಕಾಳ್ಲಿಕ್ಕಂದ್ರೆ
ಹ್ಞೂ,
ಹಾಂ ಹಾಂ
ಮತ್ತೆ ಶಾಶ್ವತ ಇರ್ತದೆ.
ಶಾಶ್ವತ ಇರ್ತೈತಿ ಅದು ಮಾಡಿಸಿದ್ದು.
ಹ್ಞೂ.
ಈ ಸಾಕಿ ಮಕ್ಕಳು ಮೊಮ್ಮಕ್ಕಳು ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡಿ ಇದು ಮಾಡಿದ್ರೆ ಅದು ಹಾಕತ್ರಿ ಅದು.
ಹ್ಞೂ ಏನ್ರಿ ಅಜ್ಜಾರ ಮತ್ತು ಕುರಿ? ಹ್ಞೂ ಹ್ಞೂ ಈ ಕುರಿ ಕಾಯಕತ್ತಾರಲ್ಲ, ಹೌದಲ್ರಿ?
ಹ್ಞೂ ಹ್ಞೂ ರೀ, ಕುರಿಗಾರ್ರಿ ಇವರು. ಹ್ಞೂ ರೀ, ಹ್ಞೂ, ಪ್ರಗತಿ ಪರ ಕುರಿಗಾರ್ರಿ ಇವ್ರು ಎಲ್ಲ ಭಾರಿ.
ಕುರಿ ಕಾಯರು. ಅದಕ್ಕೆ ಅವ್ರನ್ನ ಭೇಟಿ ಆಗೋಣ ಅಂತ ಬಂದೀನಿ.
ಹಾಂ, ಭೇಟಿ ಆತ್ರಿ, ಭೇಟಿ ಆದ್ದು ಒಳ್ಳೆ.
ಅಜ್ಜಾರ ಅವ್ರ ಪರಿಚಯ ಏನ್ರಿ ನಿಮ್ಗೆ?
ಹ್ಞೂ, ಪರಿಚಯ ಅದಾರ ರೀ.
ಅವ್ರನ್ನ ಭೇಟಿ ಮಾಡಿಸ್ಕೊಡ್ತೀರಾ?
ಹ್ಞೂ ರೀ, ಮಾಡಿಕೊಡ್ತೀವಿ ರೀ.
ಹಾಂ, ನಡ್ರಿ ಅಜ್ಜಾರ, ಹೋಗೋಣ, ಅವ್ರನ್ನ ಭೇಟಿ ಮಾಡ್ಸ್ಕೊಂಬರೋಣ.
ಹ್ಞೂ ಹಾಂ ಹ್ಞೂ, ಆಯ್ತು.
ಹಾಯ್, ಹಲೋ, ನಮಸ್ಕಾರ. Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹ್ಞೂ ರೀ,
ಬನ್ನಿ ವೀಕ್ಷಕರೇ, ಇವತ್ತಿನ ದಿವಸ ನಮ್ಮ ಕುರಿಗಾಯಿಗಳನ್ನ ಭೇಟಿಯಾಗಿದ್ದೀವಿ.
ಹೌದು ರೀ.
ಅಜ್ಜಾರು ಇಲ್ಲಿ ತಮ್ಮ ಹೊಲಕ್ಕೆ ಕರೆಸ್ಯಾರ, ಇಲ್ಲಿಗೆ ಕಾಡಿಗೆ ಬಂದ್ಬಿಟ್ಟಿವಿ.
ಹ್ಞೂ ಹ್ಞೂ ರೀ, ಹೌದು ಹೌದು ರೀ.
ಅಜ್ಜಾರ ಎಷ್ಟು ದೂರ ಆಗತ್ತೆ ರೀ ಕುಷ್ಟಗಿಯಿಂದ ಇಲ್ಲಿಗೆ?
ಕುಷ್ಟಗಿಯಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ ರೀ.
ಎಷ್ಟು ದೂರ ಆಗತ್ತೆ ರೀ?
ಹದಿನೈದು ಕಿಲೋಮೀಟ್ರ್ ಆಗುತ್ತೆ ರೀ.
ಹದಿನೈದು ಕಿಲೋಮೀಟ್ರ್ ಆಗತ್ತಾ?
ಹ್ಞೂ ರೀ, ಕುಷ್ಟಗಿ.
ಅಲ್ಲಿಂದ ಬಂದೀನಿ ನೋಡ್ರಿ ಅಜ್ಜಾರ್ ನಾನೀಗ ಹದಿನೈದು ಕಿಲೋಮೀಟ್ರ್ ಬಂದೀನಿ.
ಮತ್ತು ಹದಿನೈದು ಕಿಲೋಮೀಟ್ರ್ ಐತಿ ಕುಷ್ಟಗಿ ಇಲ್ಲಿಗೆ ನಮ್ಗೆ. ಹ್ಞೂ, ಹೌದು ಹೌದು ರೀ.
ಈಗ ಇವ್ರನ್ನ ಹುಡ್ಕೊಂಡು ಬಂದೀನಿ. ಅವ್ರನ್ನ ಪರಿಚಯ ಮಾಡಿಕೊಡ್ತೀರಾ ಅಜ್ಜಾರ?
ಮಾಡಿಸ್ಕೊಡ್ತೀವಿ, ಮಾಡಿಕೊಡ್ತೀವಿ.
ಅವ್ರ ಅವ್ರ ಹೆಸರು ಏನ್ರಿ ಅಜ್ಜಾರ?
ಅವ್ರ ಹೆಸರು ಒಬ್ಬತ್ತು ಬಾಳಪ್ಪ ರೀ, ಒಬ್ಬತ್ತು ಹತ್ತಿರ ಐತೆ.
ಭಾರಿ ಕುರಿ ಕಾಯ್ತಾರಂತಲ್ರಿ ಇವರು, ಭಾರಿ ಕುರಿ ಕಾಯ್ತಾರಂತ ಅವರೊಬ್ರು ಇವರು.
ಹಾಂ, ಮತ್ತು ಕುರಿ ಇಲ್ದಕ್ಕೆ ಮತ್ತೆ ಹಾಂ ಕುರಿ ಇಲ್ದಕ್ಕೆ ಮತ್ತೆ ನೋಡಿರಿ, ಮತ್ತೆ ಬಡವರು ಮತ್ತೆ ಏನಾರ ಮಾಡಿ ಕಾ ಇದು ಮಾಡ್ಕೋಬೇಕಲ್ಲ.
ಹಾಂ, ಹೌದಲ್ರಿ?
ಹಾಂ ಹಾಂ ಹ್ಞೂ ರೀ, ಮಾಡ್ತಾನೆ ರೀ.
ಅದಕ್ಕೆ ಅವ್ರನ್ನ ಭೇಟಿ ಆಗ್ಬೇಕಂತ ಬಂದೀವಿ. ಭೇಟಿ ಮಾಡಿಸ್ರಿ ಅಜ್ಜಾರ. ಹಾಂ, ಓಕೆ ಅದರ ನಮ್ಮ ಬಹಳ ಸಂತೋಷ.
ಮಾಡ್ತಾನೆ ರೀ. ಹ್ಞೂ ಹ್ಞೂ ಆತು. ಹ್ಞೂ ಬೆಳೆ ಐತ್ರಿ, ಮೆಕ್ಕೆಜೋಳ ಐತ್ರಿ,
ಇದು ಏನಿದು ಬೆಳೆ ಇತ್ತನ ಮೇಯ್ಸಕತ್ತೀರಿ?
ಮೆಕ್ಕೆಜೋಳ ಬಯಲಾಗಿತ್ತು ರೀ,
ಹಾಂ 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 ಹಾಂ
ಮೆಕ್ಕೆಜೋಳ
ಕರೆ ಕಳ್ಸಿದ್ರಿ ಸಾವ್ಕಾರ,
ಹಾಂ ರೀ, ಜೋರು.
ಮೆಕ್ಕೆಜೋಳ ಕರೆ ಹ್ಞೂ
ಬಿಟ್ಟಿದ್ವಿ ಸರ್. ಮೆಕ್ಕೆಜೋಳ ಎಲ್ಲ ಬಯಲಾಗಿತ್ತು ರೀ,
ಹ್ಞೂ
ಹಾಂ ಅಣ್ಣ, ಮೇಯ್ಸಕ್ಕೆ ಬಂದಿದ್ರಾ?
ಫೋನ್ ಮಾಡಿದ್ರಿ, ಬಂದಿದ್ರಿ ಮೇಸಕ. ಹ್ಞೂ
ಹ್ಞೂ
ಹ್ಞೂ ಹ್ಞೂ
ಮೇಸತ್ಲೆ ನೀವು ಫೋನ್ ಮಾಡಿದ್ರಿ ಸರ್, ಫೋನ್ ಮಾಡಿದ್ರಿ ಬರ್ರಿ ಅಂದ್ರಿ, ಇಲ್ಲೇ ಇದೀವಿ ನೋಡಿ ಸರ್.
ಹ್ಞೂ ಹ್ಞೂ ನೀವು ಭಾರಿ ಜೋಡು ಕುರಿಗಾಯಿಗರು ನೀವು,
ಹ್ಞೂ ಜೋಳ
ಹಾಂ, ಇಬ್ಬರು ಜೊತೆ ರೀ ನಾವು.
ಸ್ನೇಹಿತರು.
ಕುರಿಗಾಯ್ರು
ಹ್ಞೂ ಹ್ಞೂ ರೀ, ಹ್ಞೂ ರೀ,
ಹಾಂ, ಸ್ನೇಹಿತರಾಗ್ಬೇಕು.
ಕುರಿಗಾಯರು ಇಬ್ರು ಅಣ್ಣ ಅಯ್ಯ ಅಣ್ಣ ತಮ್ಮರು ಐತ್ರಿ, ದೊಡ್ಡವ್ರ
ಹ್ಞೂ ರೀ,
ಅಣ್ಣ ತಮ್ಮ
ಮಕ್ಕಳು
ಅಣ್ಣ ತಮ್ಮರೇ.
ಅಣ್ಣ ತಮ್ಮ ಆದರೂ ಸ್ನೇಹಿತರ ಥರ ಇರ್ತೀರಪ್ಪ ನೀವು.
ಏ ಸ್ನೇಹಿತರ ಥರ
ಸ್ನೇಹಿತರ ಕರೀತಾರೆ.
ಇರ್ಲಿ, ಭಾಳ ಸಂತೋಷ.
ಹ್ಞೂ
ಹಾಂ.
ನಿಮ್ಮ ನಿಮ್ಮ ಬ್ರದರ್ನ ಮಾತಾಡ್ಸೋಣ ಬರ್ರಿ, ಅವ್ರಿಗೆ ಕೊಟ್ಟು ಬಿಡ ಮಾಡೋಣ.
ಹ್ಞೂ ಹ್ಞೂ ಏನು ರೀ
ಅಜ್ಜಾರ, ನಾನು ಇವತ್ತ ಇವ್ರ ಜೊತೆಗೆ ಒಂದ್ ದಿವ್ ಒಂದ್ ದಿವ್ಸ ಕುರಿ ಕಾದ್ ಬಿಡ್ತೀನಿ.
ಕಾಯ್ದು ಬಿಡ್ರಿ, ಬೇಷ್ ಆಗತ್ತಲ್ರಿ.
ಆಗ್ಲೇ ಸಾಯಂಕಾಲ ಆಗೋಗೈತಿ, ಆದ್ರೂ ಇರ್ಲಿ ಇರ್ಲಿ.
ಹಾಂ, ಮತ್ತೆ ಸಾಯಂಕಾಲ ಆಗಿದೆಲ್ಲ ಕೇಳೋದಲ್ರಿ ಮತ್ತೆ ಅವ್ರು.
ಈಗ ಇದ ಇಟ್ಟೊತ್ನ್ಯಾಗ ತಪ್ಪತ್ನ್ಯಾಗ ಮೇಯ್ತಾವ.
ಹಾಂ ಹಾಂ ರೀ, ತಪ್ಪದ ಹಾಂ
ನಾನು ಇವ್ರ ಜೊತೆಗೆ ಕುರಿ ಕಾದ್ ಬಿಡ್ತೀನಿ ಇವತ್ತ. ನೋಡೋಣ ಅವ್ರ ಜೊತೆಗೆ ಯಾವ ರೀತಿ ಇರುತ್ತ ಒಂದು ಕುರಿ ಕಾಯುವಂತ ವಿಧಾನ ನೋಡೋಣ.
ಹಾಂ ಕಾದ್ ಬಿಡ್ರಿ, ಕಾದ್ ಬಿಡ್ರಿ.
ಇದ್ರ ಕಷ್ಟ ನಾ ಈ ಪ್ಯಾಂಟ್ ಗಿಂಟ್ ಹಾಕ್ಕೊಂಬಂದ್ರೆ ನಡೆಯಲ್ಲ.
ನಡೆಯಲ್ಲ ಸರ್.
ಏ ಬರ್ತೈತಿ, ನಡೀತೈತ್ರಿ, ಅದೇನು ಮಾಡ್ತದ್ರಿ?
ಯಾಕ್ರಿ? ನಮಸ್ಕಾರ ಅಣ್ಣ. ಹಾ, ಈ ಈ ಕೊಟ್ಟೆ ನಿಮ್ದ, ನೀವೇ ಸ್ವೀಕಾರ ಮಾಡ್ರಿ.
ಹೌದು ರೀ, ನಮ್ದು ನಮ್ದು ರೀ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ನಮಸ್ಕಾರ
ನಮ್
ಅಣ್ಣ. ನಿಮ್ ಪರಿಚಯ ಮಾಡಿಕೊಡ್ರಿ. ನನಗ್ ಪರಿಚಯ ಆಗೈತೆ, ನಮ್ಮ ವೀಕ್ಷಕರಿಗೆ ಪರಿಚಯ ಆಗ್ಬೇಕು
ಹ್ಞೂ ರೀ.
ವೀಕ್ಷಕರು ಪರಿಚಯ
ನೀವು.
ಆಗಲ್ಲ ರೀ, ಆಗ ಪರಿಚಯ.
ಆಗ್ಬೇಕಲ್ಲ.
ನೀವು ಕುರಿ ಕಾಯ್ತಾ ಕಾಯ್ತಾ ನಿಮ್ ಬಗ್ಗೆ ಕೇಳಿದೆ ನಾನು, ನಿಮ್ಮ ಒಂದಷ್ಟು ವಿಡಿಯೋನು ನೋಡಿ ನಾನು.
ಹ್ಞೂ ಸರ್. ಹ್ಞೂ ಸರ್.
ನೀವು ಭಾಳ ಇದು ಮಸ್ತಾಗಿ ಟಿಕ್ ಟಾಕ್ ಮಾಡ್ತಿರ್ತೀರಿ.
ಹೌದು ಸರ್.
ಅದಕ್ಕೆ ನೀವು ನಿಮ್ಮ ಪರಿಚಯ ಮಾಡಿಕೊಡ್ರಿ. ಆಮೇಲೆ ನೀವು ಯಾವ ರೀತಿ ಟಿಕ್ ಟಾಕ್ ಮಾಡ್ತೀರಿ, ಕುರಿ ಕಾಯ್ತಾ ಕಾಯ್ತಾ ಯಾವ ರೀತಿಯಾಗಿ ನೀವು ಹಾಡು ಹಾಡು ಕೂಡ ಆಡ್ತಿರಲ್ಲ, ಮತ್ತೆ ಏನಾರ ನಿಮ್ಮಲ್ಲಿ ಕಲೆ ಇತ್ತಂದ್ರೆ ಅದನ್ನ ಮೊಬೈಲ್ ಮುಖಾಂತರ ವ್ಯಕ್ತಪಡಿಸ್ತಿರ್ತೀರಿ.
ಹ್ಞೂ ಸರ್. ಆಯ್ತು ಆಯ್ತು ಆಯ್ತು
ಅದನ್ನ ನಮ್ಮ ವೀಕ್ಷಕರಿಗೂ ಕೂಡ ಒಂದು ಸ್ವಲ್ಪ ಇವತ್ತಿನ ದಿವಸ ವ್ಯಕ್ತಪಡಿಸ್ರಿ. ಹ್ಮ್ ಭಾಳ ಸಂತೋಷ ಆಯ್ತಣ್ಣ ನಿಮ್ಮನ್ನ ಭೇಟಿಯಾಗಿ.
ಆಯ್ತು ಹ್ಞೂ ಸರ್.
ನಿಮ್ಮ ಒಂದು ಪರಿಚಯನ ಮಾಡಿಕೊಡ್ರಿ.
ಆಯ್ತು, ಮಾಡತ್ತೀವಿ ಸರ್.
ಹೇಳಣ್ಣ, ಹೇಳ.
ಹೇಳಿ ಸರ್, ನಮ್ಮದು ಪರಿಚಯ ಮತ್ತೆ ಐತಲ್ಲ ರೀ ನಿಮ್ಗೆ.
ಏ ನೀ ಹೇಳ, ನಿನ್ನ ಹೆಸರೇನ?
ಇರ್ಲಿ, ಹೇಳ್ರಿ, ಈಗ ಹೇಳ್ರಿ ಹೇಳ್ರಿ ಇರ್ಲಿ.
ನನ್ನ ಹೆಸ್ರು ಛತ್ರಪ್ಪ ರೀ.
ಹಾಂ,
ಹಾಂ, ಚಂದ್ರಪ್ಪಣ್ಣ, ನಿಮ್ಮ ಅಡ್ರೆಸ್ ಏನಣ್ಣ?
ಹ್ಞೂ ರೀ. ಗೊಲ್ರಿ ಅಂತಾರೆ.
ಹಾಂ, ಹೇಳ. ಹಾಂ ಹಾಂ ಹ್ಞೂ ಹ್ಞೂ ಗುಳೆದಾಡ ಇರ್ತೀರಿ.
ಹ್ಞೂ, ಗೊಲ್ರಿ. ನಾವು ಕುರಿ ಕಾಯೋರು. ಇಲ್ಲೇ ಗುಳೇದಡಿ ಹೋಗಿರ್ತೀವಿ ರೀ ನಾವು. ಹಾಂ, ಈಗ ಅಲ್ಲೇ ಭಾಳ ವರ್ಷ ಆತು ರೀ, ಇಲ್ಲೇ ಒಂದು ಆರು ಏಳು ವರ್ಷ ಆತು ಸರ್ ಇಲ್ಲೇ ಇದೀವಿ ನಾವು.
ಹಾಂ ಹಾಂ ಹಾಂ
ಆಗ ಮತ್ತು ಇಲ್ಲಿ ಆಗ ರೈತರೆಲ್ಲ ಮೇಯ್ಸ್ತಿರ್ತೀವಿ, ಅವ್ರ ಹೊಲ್ದಾಗ ನಾಲ್ಕು ದಿನ, ಅವ್ರ ಹೊಲ್ದಾಗ ನಾಲ್ಕು ದಿನ, ಹಂಗೆ ಕಾಲ ಕಳ್ಕೊಂತ ಹೊಂಟೀವಿ ಸರ.
ಹ್ಞೂ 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 ಹ್ಞೂ
ನಮ್ಮೂರು ಅಡಿಯಾಗ ಇರೋರ್ತೀವಿ ಸರ್ ನಾವು, ಈ ಕಡೆನೇ ಇರ್ತೀವಿ.
ಹ್ಞೂ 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 ಶಾಲಿ ಎಲ್ಲ ಕಲ್ತೀರಿ?
ಸಾಲಿ ಕಲ್ತಿಲ್ಲ ಸರ್ ನಾವು.
ಶಾಲಿ ಕಲ್ತಿಲ್ಲ, ಬರೀ ಇದನ್ನೇ ಮಾಡ್ಕೊಂತ ಬಂದಿರಿ.
ಇಲ್ಲ ಸರ್. ಹಾಂ, ಇವನ್ನ ಕುರಿ ಕಾಯ್ಕೊಂತ ಬಂದೀವಿ ಸರ್ ನಾವು.
ಎಷ್ಟು ಅದಾವ ಅಣ್ಣ ಕುರಿ ಎಲ್ಲ?
ಇವು ಒಂದು ಮುನ್ನೂರು ಅದ ನೋಡಿ ಸರ್, ಮುನ್ನೂರು ಅದ ಸರ್.
ಹಾಂ, ಮೂರ್ನೂರು ಕುರಿಯಾ?
ಬಾಡಿಗೆ ಹೋದವ್ರು ಅದ್ರಾಗ.
ಹ್ಞೂ ಸರ್. ಹಾಂ, ಮುನ್ನೂರು ಅದ ಸರ್ ನಮ್ದು.
ಮೂರ್ನೂರು ಕುರಿ ಅದಾವ ಅಣ್ಣ.
ಹ್ಞೂ ಸರ್.
ಮತ್ತು ಓಸು ನಿಮ್ಮ ಅಣ್ಣ?
ಹಾಂ,
ಇಲ್ಲ ರೀ, ಇದ್ರ ಪಾಲಿನ ಅದಾವೆ ರೀ. ನಮ್ಮ ಇದ್ದು ರೀ ಒಂದು ಮುನ್ನೂರು ಕುರಿದ್ವು, ನಾವು ಮಾರಿ ಹೊಲ ಹಿಡ್ಕೊಂಡೀವಿ ಸರ್.
ಹ್ಞೂ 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 ನಿಮ್ಮ ಅದಾವನ್ರಿ ಸರ್ ಕುರಿ?
ಏ ಇಲ್ರಿ, ನಮ್ಗೆ ಯಾಕೆ ಕುರಿ ರೀ, ಆಡು ಐತ್ರಿ
ಇಲ್ಲ ರೀ,
ನಿಮಗಿಲ್ಲ.
ಒಂದು.
ನೀವು ಹೊಲಕ್ಕೆ ಮೇ ಮೇಯ್ಸಕ್ಕೆ
ಹಾಂ,
ಹ್ಞೂ, ಹೊಲಕ್ಕೆ ಮೇಸಕ್ಕೆ
ಬಿಟ್ಟಿರಿ.
ಇವು ಅವ್ರ ಹೊಲ ರೀ,
ಬಂದಾರ್ರಿ.
ಎಷ್ಟು ಎಕರೆ ಐತೆ ಅಜ್ಜರ?
ಮೇಯ್ಸಕ್ಕೆ ಬಂದೀವಿ.
ನಮ್ದೊಂದು ಹದಿನಾಲ್ಕು ಎಕರೆ ಐತ್ರಿ.
ಹದಿನಾಲ್ಕು ಎಕರೆ ಐತಲ್ಲ.
ಹ್ಞೂ
ಹ್ಞೂ ಹಾಂ,
ಇದ್ರಾಗ ಮೇ ಇವ್ರ ಅಜ್ಜಾರ್ ಕರ್ದಕ್ಕೆ ಮೇಯ್ಸಕ್ಕೆ ಬಂದಿರಿ ಇಲ್ಲಿ?
ಹ್ಞೂ
ಇವ್ರ ಹೊಲ್ದಾಗ ಅಟ್ಟಿ ತರುತ್ತೀವಿ ಸರ್ ನಾವು.
ಹ್ಞೂ
ಇಲ್ಲೇ ತರ್ತೀರಿ.
ಹಾಂ, ಯಾವಾಗಾರ ಮತ್ತು ಇವು ಮೇಯ್ಸ್ಕೊಂಡ್ ಅಟ್ಟಿ ತರ್ತಿರ್ತೀವಿ ರೀ.
ಮೇಯ್ಸ್ಕೊಂತಾರ್ರಿ, ಮೇಯ್ಸ್ಕೊಂಡ್ ಅಟ್ಟಿ ತಂದು
ಹಾಂ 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 ಅವ್ರಿಗೇನು ನೀವು ಕೊಡಂಗಿಲ್ಲ
ಹಂಗಾಗಿ ಇಲ್ಲಿ ಇಲ್ಲ ರೀ.
ಏ ಇಲ್ರಿ, ಏನಕ್ಕ ಮೇಯ್ಸ್ಕೊಂತ ಅಟ್ಟಿ ಹಾಕಿ
ಯಪ್ಪ, ಅವ್ರು ಮೇಯ್ಸ್ಕೊಂತಾರ, ಅಟ್ಟಿ ಹಾಕ್ತಾರ,
ಹಾಂ
ಹೋಗ್ತಾರ್ರಿ.
ಅದು ಗೊಬ್ಬರ ಬೀಳುತ್ತಲ್ಲ, ಅದು
ಹಾಂ, ಗೊಬ್ಬರ
ಹಾಂ, ಗೊಬ್ಬರ ಆಗುತ್ತಲ್ಲ ರೀ ಭೂಮಿಗೆ, ಹಂಗಾಗಿ.
ಅದು ಒಂದು ಲಾಭ.
ಗೊಬ್ಬರ ಹಾಕಿದ್ರೆ ಮೇಷಿ ಹಟ್ಟಿ ಹಾಕಿ ಹೋಕಾರ್ರಿ ಅವ್ರು.
ಹ್ಞೂ.
ಅಟ್ಟಿ ಹಾಕ್ತಾರೆ.
ಓಕೆ ಅಣ್ಣ, ಓಕೆ.
ಹ್ಞೂ
ಹ್ಞೂ
ಓಸು ಕುರಿ ನಿಮ್ಮ ತಮ್ಮರು ನಿಮ್ಮ ಎರಡು ಸೇರದು ಯಾರ ಕುರಿ ಕಾಯಕಂತ ಬಿಟ್ಟಿರ್ತಾರಲ್ಲ, ಅದಕ್ಕೇನಂತಾರೆ ಅದನ್ನ?
ಹಾಂ, ನಮ್ಮ ಅಣ್ಣ ರೀ ಆತ, ನಮ್ಮ ಅಣ್ಣನೂ ನನಗೆ ಕಲ್ತದವ್ರು. ಹ್ಞೂ ಸರ್ಪಲ್ಲಿಗೆ ಅಂತಾರೆ.
ಸರಿಪಾಲಿಗೆ ಬಿಟ್ಟಿರ್ತಾರ.
ಸಲಿಪಾಲ್ಗೆ ಅಂತಾರೆ ಅವರು.
ಹ್ಞೂ ಅವರು ನಿಮ್ಮಂಥವ್ರು ಇರ್ತಾವ್ರಿ ಕುರಿ, ಅವರು ನಮ್ಮ ತಾಕ ಬಿಡ್ತಾರೆ ರೀ.
ಸರಿಪಾಲಿ ಅಂದ್ರೆ ಏನಣ್ಣದ? ಹ್ಮ್ ಹ್ಮ್ ಹ್ಮ್
ಒಂದು ವರ್ಷದ ಮಟ್ಟ ಇರ್ತಾವೆ ರೀ.
ಹ್ಮ್
ಅವು ಹುಟ್ಟಿದ ಮರ್ಯಾಗ ಅವ್ರಿಗೆ ನಾಲ್ಕು ನಮ್ಗೆ ನಾಲ್ಕು ಬರ್ತಾವೆ ರೀ.
ಹ್ಮ್ ಹ್ಮ್
ಒಂದು ಐವತ್ತು ನೂರು ಮರಿ ಹುಟ್ಟಿದ್ರೆ ತಳಗ ಐವತ್ತು ಹಾಕೋರು.
ಒಂದು ನೂರು ಮರಿ ಹುಟ್ಟಿದ್ರೆ ಅವ್ರಿಗೆ ಐವತ್ತು, ನಮ್ಗೆ ಐವತ್ತು ಸರ್.
ಅದ್ರ ನೂರು ಮರಿ ಅವ್ರಿಗೆ ಅರ್ಧ ನಮ್ಗೆ ಅರ್ಧ ಇರ್ತಾವೆ ರೀ.
ಹಿಂಗ ಅರ್ಧ ಅರ್ಧ,
ಹ್ಞೂ
ಹ್ಞೂ
ಅವ್ರಿಗೆ ಅರ್ಧ ನಮ್ಗೆ ಅರ್ಧ,
ನಮ್ಗೆ ಅರ್ಧ ರೀ.
ಹ್ಞೂ ಹ್ಞೂ
ಸರಿಪಾಲು ಸರಿ
ಹ್ಞೂ ಸರಿ ಪಾಲ್ ರೀ.
ಸಹಭಾಗಿ
ಪಾಲು ಸರಿಯಾಗಿರುತ್ತ,
ಹ್ಞೂ ಹೌದು ಹೌದು ಸರ್.
ಸರಿಯಾಗಿರೋದು ಸರಿಯಾಗಿರೋದು
ಸರಿಯಾಗಿ ಅವ್ರಿಗೆ ನಮಗೆ ಸೇಮ್.
ಅವ್ರಿಗೆ ಅರ್ಧ ನಮ್ಗೆ ಅರ್ಧ.
ಅಂದ್ರೆ ಒಡ್ಕೊಂಬಂದು ಕುರಿ ಸರಿಯಾಗಿರೋದು,
ಹ್ಞೂ ಸರ್.
ಹ್ಮ್ ಹುಟ್ಟಿ ಅದೇ
ಹುಟ್ಟಿದಾಗ ಸರಿಯಾಗಿರ್ತಾವ್ರಿ.
ಹ್ಞೂ
ಹಾಂ,
ಹುಟ್ಟಿದ್ರಾಗ ಸರಿಯಾಗಿ
ಹ್ಞೂ
ಹುಟ್ಟಿದಾಗ ಸರಿ
ಪಾಲು
ಒಡ್ಕೊಂಬಂದು ಅವರು ಇರ್ತಾವೆ ರೀ.
ಹಾಂ
ಮತ್ತು
ಅವ್ರದ್ದು ಅವ್ರಿಗೆ.
ಇರ್ತಾವ
ಅವ್ರಿಗೆ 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 ರೀ.
ಎರಡು ಇದವಪ್ಪ ಅಂದ್ರೆ ಒಂದು ನಮ್ಗೆ ಒಂದು ಅವ್ರಿಗೆ,
ಒಂದು ಅವ್ರಿಗೆ.
ಅವ್ರಿಗೆ.
ಹ್ಞೂ ಸರ್.
ಹಿಂಗ.
ಹ್ಞೂ ಹ್ಞೂ ಕುರಿ ಗುಡಿ ಬರ್ತಾವೆ,
ಹಾಂ ಹಾಂ ಎರಡೇ ಅವ್ರಿಗೊಂದು ನಮಗೊಂದು ಹಿಂಗೆ.
ಓಕೆ ಅಣ್ಣ, ಓಕೆ.
ಕುರಿ ಗುಡಿ ಬಂದವ್ರಿ. ಹ್ಞೂ ಸರ್, ಹಿಂಗೆ ಅದಾವ್ರಿ.
ಏನಣ್ಣ ಈ ಕಾಡಿಗೆ ಕರೆಸ್ಬಿಟ್ರಿ ನಮ್ಮನ್ನ?
ಮತ್ತೆ ಬರ್ಬೇಕ್ರಿ.
ಏ ಮತ್ತು ನಾವು ಇರೋದೇ ಕಾಡಿನಾಗ ಸರ.
ಫುಲ್ ಕಾಡಿದ್ದಂಗೆ ಐತಿ ಇದೆಲ್ಲ, ಕಾಡಿದ್ದಂಗೆ ಐತೆ ಯಾಕ್ರಿ?
ಹ್ಞೂ ಇದೆಲ್ಲ ಮತ್ತು ಕಾಡು ಇದ್ದಂಗೆ ಸರ್.
ಬರೋ ಮುಂದೆ ನವಿಲು ಓಡ್ಕೋತ ಬಂದು ಒಂದು ಒಂದು ಹಿಂಡ ಇದ್ವು ನೋಡಿದೆ ನಾನು, ಹೋಗಿ ನೋಡ್ಬೇಕಂದೆ, ಅಷ್ಟನಾದ್ರಾಗ ಹರ್ಕೊಂಡು ಓಡೋಗ್ಬಿಟ್ಟವ್ರು ಅವು.
ಏ ಜಗ್ಗ್ಯದ ಸರ್ ಅವು. ಹ್ಞೂ ಹ್ಞೂ ಇಲ್ರಿ, ಜಗ್ಗ್ಯದ ಸರ್ ಅವು.
ಏ ನವಿಲು ಅದಾವ್ರಿ, ನವಿಲು ಅದಾವ್ರಿ, ಇಲ್ಲಿ ರಗಡ್ ಅದಾವ್ರಿ.
ಓಕೆ ಓಕೆ ಅಣ್ಣ.
ಹ್ಞೂ
ಈಗ ನೀವು ಟಿಕ್ ಟಾಕ್ ಅದು ಏನಾರು ವಿಡಿಯೋ ಮಾಡ್ತಿರ್ತೀರಲ್ಲ, ಹಾಡು, ಈಗ ನಮ್ಮ ವೀಕ್ಷಕರಿಗೆ ನೀವು ಒಂದು ಏನಾರ ಹಾಡು ಹಾಡಿನಿಂದ ಪ್ರಾರಂಭ ಮಾಡ್ತೀರಾ?
ಹ್ಞೂ ಸರ್. ನಾವು ಹಾಡು ಆಡಾಗಲ್ರಿ, ಆಡಿದ ಹಾಡಿಗೆ ನಾವು ಟಿಕ್ ಟಾಕ್ ಮಾಡಿ
ಉಡಿಯಕ್ಕಿ ಹಾಕೊಂದ ಹೊಣ್ಣುಗ್ಗಿ ದಿವಸ ನನ್ನ ಬಿಟ್ಟ ಹೋಗುವಂಗ ಹೆಂಗಾತ ಮನಸ, ಹೋಗೋದಕ್ಕಿ ನನ್ನ ಮಣ್ಣ ಕೊಟ್ಟ ಹೋದ್ರ.
ಏನ್ ಕಡೆ ಅಣ್ಣ ನಾಯಿ
ಇಲ್ಲ ಇಲ್ಲ ಕಡೆ ಇಲ್ಲ ಕಡೆ ಇಲ್ಲ ರೀ.
ಏ ಕಡೆ.
ಇಲ್ಲಿ ಕಡೆ ಕಡೆ ಬಾ ಬಾ ಬಾ.
ಓತು ಇದು ಹಿಡ್ಕೊಂಬಂದ್ರ ಚೋ ಹಾಂ
ಟಗರ್ ಸರ್. ಹ್ಞೂ ಹ್ಞೂ ಸರ್, ಟಗರ್ ನೋಡಿ ಸರ್, ಟಗರ್ ನೋಡಿ ಸರ, ನಮ್ಮ ಕುರಿಯಾಗ ಹುಟ್ಟೈತಿ.
ಹ್ಞೂ
ಇದನ್ನ ಮತ್ತೆ ಕೊಟ್ರೆ ಒಂದು ಅರವತ್ತು ಸಾವಿರ ಮಾರ್ತ.
ಹ್ಞೂ
ಹ್ಞೂ ನಮ್ಮ ಕುರಿಯಾಗ ಹುಟ್ಟಿದ್ದು.
ಹ್ಞೂ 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 ಇದನ್ನ ಸಾಕಿರಲ್ಲ, ಇದನ್ನ ಯಾವ ಉದ್ದೇಶಕ್ಕೆ ಸಾಕಿರ್ತೀರಿ ಇದನ್ನ?
ಹ್ಞೂ ಹ್ಞೂ ಸರ್. ಇವು ಕುರಿ ಮೇಲೆ ಸರ್ ಅದು.
ಕುರಿ ಮೇಲೆ.
ಹ್ಞೂ ಸರ್.
ಹಾಂ ಹಾಂ ಹಾಂ
ಈಗ ಬಿತ್ತಕ್ಕೆ ಬೀಜ ಹೆಂಗೆ ಹೊಲಕ್ಕೆ ತಗೊಂಬಂದು ಬಿತ್ತೀವಿ, ಸ್ವಲ್ಪ ಆರಿಸ್ತೀವಲ್ಲ, ಆ ಥರ ನಾವು ಆರಿಸಿ ಒಂದು ಬೀಜಕ್ಕೆ ಬಿಟ್ಬಿಡ್ತೀವಿ.
ಸಪ್ರೇಟಾಗಿ ಆರಿಸ್ತೀವಿ ಹಂಗೆ. ಹಾಂ, ಒಂದು ಬೀಜಕ್ಕೆ ನಿಮ್ಮ ಕುರಿ ಹಿಂಡಿನೊಳಗೆ ಈ ಥರ ಇರ್ಬೇಕದು.
ಹಾಂ ಹ್ಞೂ ಈಗ ಅವು ಬೀಜಕ್ಕೆ ಬಿಟ್ಟಿವಲ್ಲ ಸರ, ಈಗ ಅದಕ್ಕೆ ಒಳ್ಳೆ ಒಳ್ಳೆ ಮರಿ ಹುಟ್ಟಿದ್ರೆ ಒಂದು ಸ್ವಲ್ಪ ನಾಲ್ಕು ರೂಪಾಯಿ ರೊಕ್ಕ ಆಕ್ಕತ್ ಸರ.
ಹ್ಞೂ ಹ್ಞೂ ಹ್ಞೂ
ಈಗ ಅವು ಪುರ್ಲಿ ಅಂತ ಬಿಟ್ರೆ ಆಗಲ್ಲ ಸರ್ ಅದು.
ಹ್ಞೂ ಹ್ಞೂ
ಹಂಗಾಗಿ ಚಲೋದಾಗ ಬಿಟ್ಟಿರ್ತೀವಿ ಸರ್.
ಚಲೋದು ಬಿಟ್ಟಿರ್ತೀರಿ.
ಹ್ಞೂ ಸರ್.
ಅದನ್ನ ಹೆಂಗೆ ಪಾಲನೆ ಪೋಷಣೆ ಹೆಂಗೆ ಮಾಡ್ತೀರಿ ಅದನ್ನ?
ಏನು ಸರ?
ಅದನ್ನ ಸ ಹೆಂಗೆ ಸಾಕ್ತೀರಿ ಅದನ್ನ?
ಅಯ್ಯೋ ಕುರಿಗೆ ಹಾಲು ಕುಡಿಸಿ ಸಾಕ್ತೀವಿ ಸರ್ ಅದು.
ಹಾಂ
ಒಂದು ತಾಯಿ ಬಿಡಿಸಿ ಒಂದು ಎರಡು ಮೂರು ಕುರಿಗೆ ಎಕ್ಸ್ಟ್ರಾ ಕುರಿ ಕುಡಿಸ್ತೀವಿ ಸರ್ ಅದು.
ಹ್ಞೂ ಅದಕ್ಕೂ ಹಾಲು ಕುಡಿಸಿ ದಷ್ಟ ಪುಷ್ಟ ಮಾಡಿರ್ತೀರಿ.
ಹಂಗಾಗಿ ಅದಕ್ಕೆ ಹಾಂ ಹ್ಞೂ ಫಸ್ಟಿಗೆ ಸಣ್ಣದಿರೋದ್ಲೆ ಹಾಲು ಕುಡಿಸ್ತೀವಿ ರೀ ಜಾಸ್ತಿ.
ಹ್ಞೂ ಹ್ಞೂ
ಅದನ್ನು ಜಾಸ್ತಿ ಕುಡಿಸಿ ಒಂದು ಸ್ವಲ್ಪ ಬೆಳೆಸ್ತೀವಿ ಸರ್ ಅದು.
ಹ್ಞೂ ದಿನ ಅದನ್ನ ಕಾಳಜಿ ಹೆಂಗೆ ಮಾಡ್ತೀರಿ?
ಇದು ಕಾಳಜಿ ಅಂದ್ರೆ ಎಲ್ಲವಕ್ಕಿಂತ ಇದು ಜಾಸ್ತಿ ಮಾಡ್ತೀವಿ ರೀ ಕಾಳಜಿ.
ಹ್ಞೂ
ಅದಕ್ಕೆ ಹೆಂಗಂದ್ರೆ ಜಾಸ್ತಿ ಮತ್ತು ಅದನ್ನ ನಾವು ಪ್ರೇಮ ಐತಲ್ಲ ಸರ, ಹಂಗಾಗಿ ಅದಕ್ಕೆ ಒಂದು ಸ್ವಲ್ಪ ಕಾಳು ಮುಂಜಾನೆ ಸಂಜೆಲೆ ತಿನ್ನಿಸ್ತೀವಿ ಸರ.
ಹ್ಞೂ ಎಕ್ಸ್ಟ್ರಾ ಕಾಳು ಹಾಕ್ತೀರಿ ಅದಕ್ಕೆ?
ಹಾಂ, ಎಕ್ಸ್ಟ್ರಾ ಕಾಳು ಹಾಕ್ತೀವಿ ಸರ್ ಅದಕ್ಕೆ.
ಹಾಂ ಹಾಂ
ಕಾಳು ಹಾಕ್ತೀವಿ, ಆಮೇಲೆ ಜಾಸ್ತಿ ಸಣ್ಣ ಮರಿರಾಗ ಹಾಲು ಕುಡಿಸ್ತೀವಿ.
ಹ್ಞೂ ಹ್ಞೂ
ಹಂಗಾಗಿ ಒಳ್ಳೆ ಇದರಿಂದ ಬೆಳೆಸ್ತೀವಿ ಸರ್ ಅದನ್ನ.
ಹ್ಞೂ ಹ್ಞೂ.
ಹ್ಞೂ ಪ್ರೇಮ ಮಾಡ್ತೀವಿ ರೀ ಸರ್.
ಈ ಉಳ್ಕೆದಕ್ಕ ಎಲ್ಲಕ್ಕೂ ಕಾಳು ಹಾಕಲ್ಲ,
ಎಲ್ಲಕ್ಕೆ ಹಾಕಿದಿಲ್ಲ ಸರ, ಅದು ನಮ್ಗೀಗ ಅದನ್ನ ಪ್ರೇಮದಿಂದ ಮೇಯಿಸ್ತೀವಲ್ಲ ಸರ್ ಬೀಜಕ್ಕೆ ಅಂತೇಳಿ.
ಮೇಯಿಸ್ತೀರಿ ಅದನ್ನ. ಹಂಗಾಗಿ ದಷ್ಟು ಪುಷ್ಟ ಚೆನ್ನಾಗಿ ಬೆಳಿತೈತೆ ಅದು.
ಹ್ಞೂ ಸರ್. ಹ್ಞೂ ಹ್ಞೂ.
ಹೌದಲ್ರಿ? ಈಗ ಎಷ್ಟು ವರ್ಷದ ಐತ್ರಿ ಅದು?
ಈಗ ಒಂದು ಮೂರು ವರ್ಷದ್ದು ಐತಿ.
ಮೂರು ವರ್ಷದ ಐತಲ್ಲ?
ಹೌದು ಸರ್, ಮೂರು ವರ್ಷದ್ದು ಐತಿ ನೋಡಿ ಸರ್.
ಹಾಂ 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 ಹಾಂ. ನೀವಿಬ್ಬರು ಸಣ್ಣರಿದ್ದಾಗಿಂದನೂ ಕುರಿ ಕಾಯದ ಕೆಲಸ ಮಾಡ್ಕೊಂತ ಬಂದಿರಿ
ಹಾಂ,
ಇಬ್ಬರು ಹ್ಞೂ ನಾವಿಬ್ಬರು ಕಲ್ತು ಒಂದು ಹತ್ತು ವರ್ಷ ಆಯ್ತು ನೋಡಿರಿ ಸಣ್ಣರಿಂದ.
ಏನಣ್ಣ? ಸ-
ಇಬ್ಬರು ಸಣ್ಣರು.
ಇಬ್ಬರು ಈಗ ಸಣ್ಣ ಹುಡ್ರದಾಗ
ಸಣ್ಣರಿದ್ದಾಗಿಂದನ ಸಾಲಿಗೆ ಹೋಗಿಲ್ಲ ನೀವು,
ಏ ಇಲ್ರಿ,
ಇಲ್ಲ ಸರ್, ಹೋಗಿಲ್ಲ ಸರ್.
ಬರೀ ಇದನ್ನ ಕುರಿ ಕಾಯ್ಕೊಂತ
ಹೋಗಿಲ್ಲ ಸರ್.
ಹಾಂ, ನಾವು ಕುರಿ ಕಾಯ್ಕೊಂತ ಬಂದ್ಬಿಟ್ಟಿವಿ ಸರ್.
ಬಂದಿರಿ. ಹಾಂ ಹಾಂ, ಓಕೆ ಅಣ್ಣ, ಓಕೆ. ಹ್ಞೂ.
ನಮ್ಮ ಕುರಿನ
ಕುರಿಲಿಂದನೂ ನೋಡ್ರಿ ಉತ್ಪನ್ನ ಆಗಿರೋದು ಸರ್ ನಾವು ಭಾಳ.
ಕುರಿಯಿಂದನ ನೀವು ಬೆಳವಣಿಗೆ
ಕುರಿ ಮಾಡಿ
ಹ್ಞೂ
ಆಗಿದ್ದು.
ಒಂದು ನಾಲ್ಕು ಎಕರೆ ಹೊಲ ಹಿಡ್ದನ್ರಿ ಸರ್ ಕುರಿಲಿಂದ.
ಸರ, ನಾವು ಈ ಊರವ್ರಲ್ಲ ಸರ, ನಮ್ದು ಮುದ್ಗಲ್ ಸರ.
ಹಾಂ, ಮುದ್ಗಲ್ಲಾರ ನೀವು? ಹಾಂ ಹಾಂ, ಇಲ್ಲಿ ಅವರು.
ಹ್ಞೂ ಸರ್, ನಮ್ದು ಮುದ್ಗಲ್ ಸರ. ಇವ್ರ ಸ್ಥಳ ಇಲ್ಲೇನಾ.
ಹಾಂ,
ನಮ್ಮವ್ವ ಇರೋ ಅಕ್ಕ ತಂಗಿಯರು ಸರ.
ಹ್ಞೂ ರೀ.
ನಮ್ಮ ಅವ್ವನವ್ರು ಏಳು ಮಂದಿ.
ಹ್ಞೂ
ಅಮ್ಮ ನಮ್ಮ ಅವ್ವನ ಕೊಟ್ಟಿದ್ದು ಮುದ್ಗಲ್ಲಿಗೆ ಕೊಟ್ಟಿದ್ದಾರೆ ಸರ್ ನಮ್ಮ ಅಮ್ಮನವರು.
ಹ್ಞೂ ರೀ.
ಅಲ್ಲಿಂದ ನಾವು ಬಂದು ಇಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ಸರ್.
ಹಾಂ ಹಾಂ.
ಎಡ್ಡೋಣಿಗೆ ಬಂದಿದ್ವಿ ಸರ್. ಒಂದು ಮೂವರು ಹೆಣ್ಮಕ್ಳು ಮದುವೆ ಮಾಡಿ ಕೊಟ್ಟಿವಿ.
ಈ ಕುರಿ ಕಾಯ್ತಾನ ಒಂದು ಮೂವರು ಜ ಮೂರು ಜನ ಹೆಣ್ಮಕ್ಳನ್ನ ಮದುವೆ ಮಾಡ್ಯಾರಿ, ಮೂರು ಅಕ್ಕ ತಂಗಿಯರನ್ನ.
ಹಾಂ, ಕುರಿ ಕಾಯ್ಕಂತ ಮೂವ ಮೂವರು ಹೆಣ್ಮಕ್ಳು ಮದುವೆ ಮಾಡಿ ಕೊ ಹ್ಞೂ, ಅಕ್ಕ ತಂಗಿಯರು ನನ್ನಿಂದ ಒಡಿ ಹುಟ್ಟಿದವ್ರು ಮೂವರು ಮದುವೆ ಮಾಡಿ ಕೊಟ್ಟಿವಿ ಸರ.
ಹಾಂ. ಹ್ಞೂ
ಅಲ್ಲಿಂದ ನಮ್ಮದು ಮದುವೆ ಆಗೈತಿ.
ಹ್ಞೂ
ಅಲ್ಲಿಂದ ಒಂದು ನಾಲ್ಕು ಎಕರೆ ಹೊಲ ಹಿಡ್ಕೊಂಡಿವಿ ಸರ್ ಈ ಕುರಿಲಿಂದ.
ಹ್ಞೂ ಹ್ಞೂ
ಮತ್ತು ಒಂದು ನೂರು ಅದಾವೆ ಸರ್ ಕುರಿ.
ಹ್ಞೂ.
ಇವು ಪಾಲಿನ ಒಂದು ಎರಡು ನೂರು ಅದಾವೆ.
ಹೊಲನೂ ಹಿಡ್ದಿರಿ?
ಹ್ಞೂ, ಹೊಲ ನಾಲ್ಕು ಎಕರೆ ಹಿಡ್ದೀವಿ ಸರ್.
ನಾಲ್ಕು ಎಕರೆ ಹೊಲ.
ಹ್ಞೂ ಸರ್.
ಹೌದಲ್ರಿ?
ಹ್ಞೂ ಸರ್.
ಒಳ್ಳೆ ಬೆಳವಣಿಗೆ ಕಂಡೀರಿ ಇದ್ರಾಗ.
ಏ ಚಲೋ ಕಂಡೀವಿ ರೀ, ಕುರಿಲಿಂದ ಭಾಳ ಕಂಡೀವಿ ನಾವು.
ಹೌದಲ್ರಿ?
ಹ್ಞೂ ಸರ್.
ಹಾಂ ಹಾಂ ಹಾಂ.
ಹ್ಞೂ, ಈ ಕುರಿ ಬಿಟ್ರೆ ನಮ್ಮ ಜೀವನನೇ ಇಲ್ಲ ಸರ್.
ಇಲ್ಲ, ಅಷ್ಟು ಹಚ್ಕೊಂಬಿಟ್ರಿ ಇದನ್ನ.
ಹ್ಞೂ ಸರ್. ಹೌದು ಹೌದು. ಆದರೆ ಈಗ ಮಕ್ಳಕ್ಕಿಂತ ಹೆಚ್ಚು ರೀ ಹೆಚ್ಚಿಗೆ ಸರ್ ನಾವು.
ಹಾಂ, ಯಾಕಣ್ಣ ಇಷ್ಟು ಒಲವು ಇದಕ್ಕೆ?
ಹ್ಞೂ. ಇಲ್ಲ ಸರ, ನಾವು ಈಗ ಬಡವರು ಭಾಳ, ಕೇವಲ ಬಡವರು ಸರ್ ನಾವು ಮೊದ್ಲು.
ಹಾಂ ಹಾಂ
ಮತ್ತು ಇದನ್ನು ಮೆಸ್ಕೊಂತ ಉಣ್ಸ್ಕೊಂತ ತಿನ್ಸ್ಕೊಂತ ಬಂದಂಗೆಲ್ಲ ನಮ್ಮನ್ನ ಆ ತಾಯಿ ಎತ್ತಿ ಹಿಡ್ದು ಬಿಟ್ಟಾಳೆ ಸರ್.
ಹ್ಞೂ ಹಾಂ ಹಾಂ.
ಹಾಂ, ಎತ್ತಿ ಹಿಡ್ದು ಆಮೇಲೆ ನಾವು ಅದನ್ನು ಬಿಟ್ಟು ಇರೋದಾಗಲ್ಲ ಸರ್ ನಮ್ಗೆ.
ಆಗಲ್ಲ.
ಹ್ಞೂ ಹ್ಞೂ ಸರ್.
ಬಾ.
ಭಾಳ ಅಂದ್ರೆ ಭಾಳ ಎತ್ತಿಟ್ಟಿದ್ದಾಳೆ ರೀ ನಮ್ಮ ಕುರಿ ಮರಿ ಅಂದ್ರೆ ಭಾಳ ಹೆಚ್ಚಿನ ಪ್ರೇಮ ರೀ. ಹ್ಞೂ, ಹಂಗಾಗಿ ಸರ ನಾವು ಒಟ್ಟು ಕುರಿ ಬಿಟ್ಟು ಇರಂಗಿಲ್ಲ ಸರ್ ನಾವು.
ಹ್ಞೂ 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 ಹ್ಞೂ.
ಎಲ್ಲಾರ ಊರಿಗೆ ಹೋದ್ರೂ ಇವ್ನ ಯಾವಾಗ ನೋಡೀವಿ ಯಾವಾಗಿಲ್ಲ ಅಂತ ಸರ್ ಮನಸ್ಸು.
ಮನಸ್ಸ ಅಷ್ಟು ಇಚ್ಛೆ ಇದ್ರ ಮ್ಯಾಗ.
ಹ್ಞೂ, ಒಂದು ದಿನ ಒಂದು ದಿನ ಅಕಸ್ಮಾತ್ ನಾವು ಒಂದು ವಸ್ತಿ ಇದ್ವಿ ಅಂದ್ರೆ ಸರ, ಮಳ್ಳೆ ವಸ್ತಿ ಎಲ್ಲ ಅವ್ನ ಮುಖ ನೋಡ್ಲಿಕ್ಕೆ ನಿಧಾನ ಆಗಲ್ಲ ಸರ್ ನಮ್ಗೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅಷ್ಟು ಪ್ರೇಮ ಐತಿ ಸರ್ ಕುರಿ ಮೇಲೆ ಅಂದ್ರೆ.
ಓಕೆ ಓಕೆ ಅಣ್ಣ.
ಹ್ಞೂ.
ಏನಣ್ಣ ಅಲ್ಲಿಂದ ಈಗ ಬಂದ್ರ್ಯಾ?
ಹಾಂ, ಈಗ ಬಂದೀವಿ ರೀ, ಈಗ ಹೊಡ್ಕೊಂಬಂದೀವಿ ರೀ. ಹಟ್ಟಿಗೆ ಹೋಗ್ಬೇಕಲ್ಲ, ಈಗ ಹಟ್ಯಾಕೆ ಹೋಗ್ಬೇಕ್ ರೀ.
ಹಾಂ
ಮತ್ತು ಮೇಯ್ಸ್ಕೊಂಬಂದು ಇಷ್ಟೊತ್ತನ ಈಗ ಹಟ್ಯಾಕೆ ಹೋಗಿಸಿ ಮತ್ತು ಮರಿ ಕುಡಿಸಿ ಮತ್ತು ಎಲ್ಲ ದಗದ ಮಾಡತ್ಲೆ ಎಂಟು ಒಂಬತ್ತು ಗಂಟೆ ಆಗಿಬಿಡ್ತತ್ ರೀ.
ಹಾಂ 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 ರಾತ್ರಿ?
ಹ್ಞೂ ರೀ, ಮತ್ತು ನಾಯಿಗಿಟ್ಟು ಹಾಲು ಹಿಂಡ್ಕ್ಯಬೇಕು, ನಾಯಿಗಿಟ್ಟು ಅನ್ನ.
ಅಲ್ಲಣ್ಣ, ಈಗ ಒಂಬತ್ತು ಗಂಟೆ ತನಕ ನಮ್ದು ಕತ್ಲಾಗಿ ಹೋಗ್ಬಿಡುತ್ತ, ಹೌದಲ್ಲ?
ಹ್ಞೂ ರೀ, ಹ್ಞೂ ರೀ, ಕತ್ಲಾಗತ್ತೆ ರೀ.
ಹಾಂ ಹಾಂ. ಈಗ ಅಷ್ಟು ಇವು ಎರಡು ಅಟ್ಯಾಕ ಕುರಿ ಹೋಗಿಸೋದು.
ಹ್ಞೂ, ಎರಡು ಹಟ್ಟೆನ್ ಎರಡು ಹಟ್ಟೆ ಕುರಿ ಹೋಗಿಸೋದು ರೀ.
ಹಾಂ
ಇವು ಎರಡು ಹಟ್ಟೆನ ಮರಿ ಕುಡಿಸಿದ್ವಿ ಈಗ ಒಂದು ಸ್ವಲ್ಪ ಹಾಲು ಹಿಂಡ್ಕ್ಯಬೇಕು ರೀ.
ಹಾಂ. ಏನು ಮಾಡಕತ್ತೀರಿ ಇವ್ರ? ಹಿಂಗೆ ಬೇರೆ ಬೇರೆ ಮರಿ ಎಲ್ಲ ಕುಡ್ಸಕತ್ತಿಲ್ಲ ಅಣ್ಣ ಇದನ್ನ?
ಹಾಂ, ಮರಿ ಕುಡ್ಸ್ ಅದ್ರದ್ದು ಕುಡ್ಸಕತ್ತೀವಿ ಬರೀ ಹಾಲಲ್ಲಿ ತಾಯಿ ಅದು.
ಹಾಂ.
ಬೇರೆ ಕುರಿಗೆ ಹಾಕಿ ಕುಡಿಸ್ಬೇಕ್ರಿ ಅದನ್ನ.
ಅಲ್ರಿ ಇವ್ರ, ಈಗ ಹಿಂಗೆ ಬೇರೆ ಮರಿ ಕುರಿನ ಹಿಂಗೆ ಕುಡಿಸ್ತಿರಲ್ಲ, ಅವಕ್ಕೆ ಏನು ತೊಂದರೆ ಆಗಲ್ಲಣ್ಣ?
ಹ್ಞೂ ರೀ, ಏನು ತೊಂದರೆ ಆಗಲ್ಲ ರೀ ಅವು.
ಯಾಕಂದ್ರೆ ಇದು ತಾಯಿ ಬೇರೆ, ಇದು ಮಗು ಬೇರೆ, ಹಿಂಗೆ ನಡಿತೈತನ?
ಅದು ಹಾಲು ಕಡಿಮೆ ಇರ್ತೈತೆ ರೀ ತಾಯಿ. ಹಾಂ, ಮಗುಗೆ ಹಾಲು ಅಂಬ್ರಲಾರ್ದಕ್ಕೆ ಬದ್ಲಿ ತಾಯಿಗೆ ಹಾಕಿ ಕುಡಿಸ್ತೀವಿ ರೀ ನಾವು.
ತಾಯಿ ತಾಯಿನ.
ಒಂದು ತಾಯಿಂದ್ರ ಇದ್ದಂಗೆ ರೀ ಅದಕ್ಕೆ.
ಹಾಂ ಹಾಂ
ಅದಕ್ಕೆ ಹಾಲು ಸಾಲ್ಟೇಜ್ದಾಗ ಇರ್ತೆ ರೀ, ಹಾಲು ಫುಲ್ ಆಗಂಗಿಲ್ಲಲ್ಲ, ಹಂಗಾಗಿ ಅದು ಕಡಿಮೆ ಆಗೋದಕ್ಕೆ ಇದಕ್ಕೆ ಕುಡಿಸ್ತೀವಿ ರೀ ಬದ್ಲಿಗೆ.
ಹ್ಞೂ ಹಾಂ ಹಾಂ ಹಾಂ. ಕುಡಿಸ್ತೀರಿ ಇದಕ್ಕೆ? ಹಾಂ, ಹೌದಲ್ಲ.
ಹ್ಞೂ,
ಈಗ ಬಂದ ತಕ್ಷಣ ಎಷ್ಟು ಕುರಿ ಕುಡಿಸ್ತೀಯ ಅಣ್ಣ ಅಷ್ಟು ಈಗ?
ಅವು ನೋಡಿರಿ ಅಂಜದಂದ್ರೆ ಒಂದು ಏಳು ಎಂಟು ಮರಿ ಇರ್ತಾವೆ ರೀ. ಅದಕ್ಕೆ ಎರಡು ಕುರಿ, ಅದಕ್ಕೆ ಎರಡು ಕುರಿ ಕುಡಿಸಿ ಅಂತ ಹ್ಞೂ, ಅದಕ್ಕೆ ಹಾಲು ಆಗ್ಲಾರ್ದ ಮರಿಗೆ ಇದಕ್ಕೆ ಎರಡು ಕುರಿಗೆ, ಅದಕ್ಕೆ ಎರಡು ಕುರಿಗೆ, ಅದು ಎರಡು ಕುರಿಗೆ ಕುಡಿಸಿ ಅಂತ ಹೋಕ್ಕೀವಿ ರೀ.
ಈಗ ಹೆಂಗೆ ಕುಡಿಸ್ತೀರಿ ಈಗ? ಹಾಂ ಹ್ಞೂ
ಅವು ಒಂದು ಸ್ವಲ್ಪ ತಪ್ಲ ಮೇವು ಕಾಳು ತಿನ್ನತನ ಒಂದು ಸ್ವಲ್ಪ ಕುಡಿಸ್ತೀವಿ ರೀ.
ಹಾಂ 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 ಹಾಂ.
ಹ್ಞೂ ಹ್ಞೂ.
ಅಲ್ಲಣ್ಣ, ಮತ್ತೆ ಈಗ ನೀವು ನೀವು ಎಷ್ಟು ಕುಡಿಸ್ತೀರಪ್ಪ ಗ- ಇವು ಈಗ ಎಷ್ಟನೇದು ಇದು ಕುಡ್ಸಕತ್ತೀರಲ್ಲ?
ಏ ಇದು ಮೂರನೇ ಕುರಿ ರೀ ಇದು.
ಇನ್ನೂ ಎಷ್ಟು ಅದ ಕುಡ್ಸವ?
ಇದು ಇನ್ನೂ ಒಂದು ಆರು ಏಳು ಅದಾವೆ ರೀ.
ಆರು ಏಳು ಅದಾವು.
ಹ್ಞೂ ರೀ.
ಹಾಂ, ಒಂದ್ಸರಿ ಮರಿ ಎಷ್ಟು ಹಾಕ್ಯವಣ್ಣ ಈಗ?
ಈಗೊಂದು ಒಂದು ಮೂವತ್ತು ನಲ್ವತ್ತು ಅದಾವೆ ರೀ.
ಮೂವತ್ತು ನಲ್ವತ್ತು ಮರಿ. ಮತ್ತು ಅವು ಸುಖ ಕುಡಿಸ್ಬೇಕೇನು ದೊಡ್ಡ ಆಗ್ಯಾವ ಒಂದಷ್ಟು?
ಹ್ಞೂ ಅಷ್ಟ್ರು ದೊಡ್ಡವು ಆಗ್ಯಾವ ರೀ, ಒಂದು ಎಂಟು ಹತ್ತು ಸಣ್ಣವು ಅದಾವೆ ರೀ ಇವು.
ಹಾಲು ಕುಡಿಯವ ಅಷ್ಟೇ ಕುಡಿಸ್ಬೇಕನ್ ಈಗ?
ಹಾಲು ಕುಡಿಯೋ ಅಷ್ಟೇ ಕುಡಿಸ್ಬೇಕು ರೀ, ದೊಡ್ಡವು ಏನು ಮೇವು ತಿಂತಾವೆ ರೀ ಅವು.
ಹಾಂ ಹಾಂ. ಈಗ ಮತ್ತೆ ಏನು ಮಾಡ್ತೀರಿ ಇದೆಲ್ಲ ಮಾಡಿದ್ಮೇಲೆ?
ಅವು ಕಾಳು.
ಮತ್ತೆ ಈಗ ಏನು ಮಾಡ್ಬೇಕು ಈಗ?
ಈಗೇನಿಲ್ಲ ರೀ, ಮರಿ ಕುಡ್ಸಕತ್ತೀವಿ ರೀ, ಮರಿ ಆತು ರೀ.
ಹ್ಞೂ.
ಈಗ ಹಾಲು ಹಿಂಡ್ಕ್ಯಬೇಕು ರೀ ನಾಯಿಗೆ.
ಹಾಂ, ಈಗ ನಾಯಿ ಎಷ್ಟು ಅದಾವು?
ನಾಯಿಗೆ ಹಾಲು. ನಾಯಿ ಒಂದು ನಾಲ್ಕು ಅದಾವೆ ರೀ.
ಅವು ನಾಲ್ಕು ನಾಯಿ.
ಹ್ಞೂ ರೀ.
ಮನುಷ್ಯರ ಇಷ್ಟು ಜನ ಇದ್ದೀರಿ, ನಾಲ್ಕು ನಾಯಿ ಸಾಕಿರಿ.
ಹ್ಞೂ ನಾಲ್ಕು ನಾಯಿ ಅದಾವೆ ರೀ, ಅವಕ್ಕೆ ಹಾಲು ಹಿಂಡ್ಕ್ಯಬೇಕು ಮತ್ತು ಹಾಲು ಶುಂಠಿ ಕಲ್ಸಿ ಇಡ್ಬೇಕು ರೀ.
ಹಾಂ ಹಾಂ ಹಾಂ.
ಬೇಕಲ್ರಿ ಮತ್ತೆ ರಾತ್ರಿ ತಾಳ.
ಮತ್ತು ರಾತ್ರಿ ನಾವೇನ್ರ ನಾವು ಮಕ ಹಿಂದೆ ಬೆಳ್ತನ ಅವ ರೀ ಸರ ಕಾಯೋದು.
ಈಗ ಅದಕ್ಕೆ ಹಾಲು ಹಿಂಡಕತ್ತೀರಿ ಈಗ ಅವಕ್ಕೆ? ಹೌದಲ್ಲ, ಮತ್ತು ನೀವು ದಣ್ಕೊಂಬಂದಿರ್ತೀರಿ.
ಈ ದಣ್ಕೊಂಬಂದು ಮಕ್ಕಂಬಿಡ್ತೀವಿ
ಹ್ಞೂ,
ಹಾಂ
ರೀ ಸರ್.
ದಣ್ಕೊಂಬಂದು ಮಕ್ಕಂಬಿಡ್ತೀವಿ ಸರ. ಮತ್ತು ನಾಯಿ ನೀರು ಕಾಟ ಆಗಿಬಿಡುತ್ತಲ್ಲ ಅವ.
ಹಾಂ
ಮತ್ತು ಈಗ ನಾಯಿನ ಕಾಪಾಡ್ಬೇಕು ರೀ. ಒಂದು ಹಿಡ್ಕೊಂಬಿಟ್ಟದ ನಾಯಿ.
ಒಂದಿನ ತೋಳ ಹಿಡ್ಕೊಂಬಿಟ್ಟಿದ್ದು ರೀ ಸರ್, ಒಟ್ಟು ಬಿಟ್ಟಿದ್ದಿಲ್ಲ.
ಹಾಂ.
ತೋಳ ಬಂದ್ಬಿಟ್ಟತ್ರಿ, ಹಿಡ್ಕೊಂಬಿಟ್ಟದ್ದು ನಮ್ಮ ನಾಯಿ ರೀ ಎರಡು.
ನಿಮ್ಮ ನಾಯಿ? ಹಾಂ
ಒಂದು ಅರ್ಧ ಗಂಟೆ ಒಟ್ಟು ಬಿಟ್ಟಿದ್ದಿಲ್ಲ ರೀ, ನಾವು ಹೋಗಿ ಬಿಡಿಸಿದ್ವಿ ರೀ. ಮತ್ತೆ
ಹಾಂ. ಯಾಕೆ ಅದು ಕಡ್ದು ಇದು?
ಹಟ್ಟಿಗೆ ಮರಿ ಒಯ್ಯಕ್ಕೆ ಬಂದ್ಬಿಡತ್ರಿ.
ಹ್ಞೂ.
ಹಿಂಗೆ ಎರಡಕ್ಕೆ ಎಲ್ತ್ ಹೋಗ್ಬಿಟ್ಟವ ಈ ಕ
ಎಷ್ಟು ರಾತ್ರಿ ಏನ್ರಿ?
ಹ್ಞೂ, ರಾತ್ರಿ ಎರಡು ಗಂಟೆಗೆ ರೀ.
ರಾತ್ರಿ ಬೆಳಗ್ಗೆ ಮುಂಜಾನೆ ನಾಲ್ಕು ಗಂಟೆಗೆ ರೀ.
ಹಾಂ.
ಬೆಳಗ್ಗೆ ಮುಂಜಾನೆ ನಾಲ್ಕು ಗಂಟೆಗೆ ಹಿಡ್ಕಂದು ಒಂದು ಅರ್ಧ ಗಂಟೆ ಬಿಟ್ಟಿದ್ದಿಲ್ಲ ರೀ.
ಹ್ಞೂ
I I ಅನ್ನೋ ತೋಳ ಹಂಗತೆ ನಾಯಿ ಬಲ್ ಬೆರ್ಕೆದ ರೀ ಸರ್.
ಹ್ಞೂ ಹ್ಞೂ. ಹೋತನ್ರಿ ಅದು ಓಡಿ ಹೋತ?
ಏ ಹಿಂದಗಡೆ ಬತ್ರಿ ಪಾಸಾಗಿ ಮತ್ತು ಹೊಳ್ಳಿ ಬಂದಿಲ್ಲ ನೋಡಿರಿ ಅವತ್ತಿಂದ.
ಹಾಂ ಹಾಂ. ಬಡಿಯಂಗಿಲ್ಲನ್ರಿ ಅವ? ನೀವು ತೋಳ ಬಡಿಯಂಗಿಲ್ಲನ್ರಿ?
ಏ ಬಡಿಗಿಲ್ಲ ರೀ ನಾವು.
ತೋಳ ಬಡಿಬಾರ್ದು ರೀ,
ಬಡಿಯಂಗಿಲ್ಲ.
ಹ್ಞೂ
ಯಾಕ್ರಿ ಬಡಿಬಾರ್ದಣ್ಣ?
ಬಡಿಬಾರ್ದು ಅಂತಾರೆ ನೋಡ್ರಿ ಹಿರಿಯರು. ಹಂಗಾಗಿ ನಾವು ತೋಳ ಸಾಯ ಬಡಿಗೆ ಇಲ್ರಿ.
ಒಟ್ಟ ಇದುವರೆಗೆ ತೋಳ ಬಡ್ದಿಲ್ಲ. ಎಂಪ ಅಂಜಿಸಿ ಕಳಿಸಿ ಬಿಡೋದು.
ಹಾಂ, ಅಷ್ಟೇ ಬೆದರ್ಸೋದ್ರಿ, ನಾಯಿ ಚೂ ಬಿಡೋದ್ರಿ.
ಹಾಂ. ಹ್ಞೂ
ಹಂಗೇನಾರು ನಾಯಿ ಬೆರಕಿದ್ವು ಅಂದ್ರೆ ಆಗ ಹಿಡ್ಕೊಂತಾವ್ರಿ ಒಂದೊಂದು.
ಹ್ಞೂ
ಮತ್ತು ಆಗ ನಾವಂತರೂ ಮತ್ತು ಮೊನ್ನೆ ರಾತ್ರಿ ಹೊತ್ತು ಅಷ್ಟೇ ನಮ್ಮ ಹಿಡ್ಕೊಂಬಿದ್ದಿದ್ದು ರೀ ತೊಳ ನಾಯಿ, ಬಿಡಿಸಿದ್ವಿ, ಹೋತ್ರಿ ಅದು.
ಹ್ಞೂ
ಮತ್ತು ಹಿರಿಯರು ಸಾಯ ಬಿಡ್ಬಾರ್ದು ಅಂತಾರೆ ರೀ ಅವ್ನ ತೋಳನ.
ಹಾಂ.
ಹಂಗಾಗಿ ಯಾರೂ ಸಾಯ ಬಿಡಗಿಲ್ಲ ರೀ ಕುರಿಯರು.
ಹೌದಲ್ರಿ?
ಹ್ಞೂ, ಕು ಬಿಡಗಿಲ್ಲ ರೀ.
ಹಾಂ.
ಒಯ್ದ್ರೆ ಒಯ್ಲಿ ಬಿಡ್ರಿ, ಈಗ ಕಾಡಾಟ ಬಂದತ್ನ ಕುರಿಗಳಿಗೆ ಕಾಡಾಟ ಬಂದತ್ನ ತೋಳ ಒಯ್ದ್ರೆ ಪರಿಹಾರ ಆಗತ್ತೆ ಅಂತಾರೆ ರೀ ಅದಕ್ಕೆ.
ಅಂದ್ರೆ ಆ ಥರ ಒಂದು ರೂಢಿ ಇದೆ
ಹ್ಞೂ, ಐತ್ರಿ ಅದು.
ಅಲ್ರಿ ಅರ್ಧ ಭಾಗ ಅರ್ಧ ಪಾಲು ಕರ ಐತ್ರಿ ಅದ್ರ.
ನಿಮ್ಗೆ?
ಅದು ತೋಳದ್ದು ಅರ್ಧ ಭಾಗ ಇರುತ್ತೆ ರೀ ಅದ್ರಾಗ.
ಹೌದಲ್ರಿ?
ಹ್ಞೂ ರೀ, ನಮ್ಮ ಹಿರಿಯರು ಅಂತಾರೆ ರೀ, ಮತ್ತು ನಾವು ಏನು ಗೊತ್ತು ರೀ.
ಇರಲಿ, ಮತ್ತೆ ಹಿರಿಯರು ಏನು ಹೇಳಿದ್ ನಾವು ಪಾಲನೆ ಮಾಡೋದು.
ಹ್ಞೂ ಪಾಲಿಸಿ ಬಿಡಕಲ್ಲ ರೀ.
ಹ್ಞೂ ಹ್ಞೂ ರೀ.
ಹಾಂ ಹಾಂ ಹಾಂ.
ಹಾಂ.
ಆಯ್ತಣ್ಣ.
ಈಗ ಅವನು ಪಾಲ್ಗಾರ ಅಂತಂದು ಅಂತಾರೆ ರೀ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಅವನಿಗ ಸರಿ ಅಣ್ಣ ತಮ್ಮ ಇದ್ದಂಗೆ ರೀ ಅವ.
ಹೌದಲ್ರಿ?
ಹ್ಞೂ ರೀ.
ಇರಲಿ.
ಅವ ತೋಳ ಒಯ್ತಿ ಅಂದ್ರೆ ಬೇಜಾರು ಮಾಡ್ಕಲ್ರಿ. ಯಾವನೊಬ್ರು ಕಾಳು ಬಂದ್ರೆ ಬೈತೀವಿ, ಮತ್ತೆ ಬೇರೆ ಆಕತ್ತಲ್ಲ ರೀ, ಹಿಂಗೆ ಆಕತ್ತೆ ಅದು.
ಹಾಂ ಹಾಂ.
ತೋಳ ಒಯ್ದ್ರೆ ಏನು ಪರವಾಗಿಲ್ಲ ರೀ, ಹೋಲ್ ಬಿಡ್ರಿ.
ಹ್ಞೂ
ಕಣ್ಣಿಗೆ ಕಾಣ್ಲಾರ್ದ ಹೋತಂದ್ರೆ ಹುಡ್ಕಕ್ಕೆ ಹೋಕ್ಕೀವಿ ರೀ.
ಹ್ಞೂ. ಹಾಂ.
ಇದು ಕಣ್ಣಿಗೆ ಕಂಡು ತೋಳ ಒಯ್ತಿ ಅಂದ್ರೆ ಒಯ್ಲಿ ಬಿಡು ಪಾಪ ತೋಳ ಒಯ್ದೈತಿ ಅಂತ ಬಿಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ತೋಳ ಅಂದ್ರೆ ಯಾಕಂದ್ರೆ ಒಬ್ಬ ಒಂದು ನಮೂನಿ ಅಣ್ಣ ತಮ್ಮ ಇದ್ದಂಗೆ ರೀ ಅವ ನಮ್ಮ ಜೋಡಿ.
ಇರಲಿ ಇರಲಿ ರೀ ಹಂಗಾರ.
ಹ್ಞೂ, ಹಂಗಾಗಿ ಆತನ ಸಹಾಯ ಬಡಿಗಲ್ಲ.
ಮತ್ತೇನು ಮಾಡ್ತೀರಿ ಈಗ? ಕೆಲಸ ಆಯ್ತಾ ಈಗ?
ಹಾಂ, ಕೆಲಸ ಆತ್ರಿ ಈಗ.
ಈಗ ಅಟ್ಟಿ?
ಹ್ಞೂ, ಅಟ್ಟಿ ಕಿತ್ತು ಬಿಡ್ದೀವಿ ರೀ. ಈಗ ಏನಲ್ರಿ, ಈಗೆಲ್ಲ ಕೆಲಸ ಆತ್ರಿ, ಬಾಗಿಲು ಕಟ್ಟಿ ಬಿಡೋದ್ರಿ.
ಹಾಂ.
ಈಗ ಮತ್ತೆ ಹೋಗಿ ಮ ಎರ್ಗಿ ಇರ್ ನಾ ಇರ್ತಾವ್ರಿ ಅಟ್ಟಿ ತಲೆ.
ಇದು ಹಾಂ, ಇಲ್ಲಿ ಯಾರೂ ಇರಲ್ಲ ಈಗ, ನಾಯಿನೇ ಇರ್ತಾವನ? ಹ್ಞೂ
ನಾವಿಂದ ಇಲ್ಲಿ ಹೋಗಿ ಮತ್ತೆ ಎರ್ಗಿ ಹೋಗೋದ್ರಿ.
ಹ್ಞೂ.
ಹ್ಞೂ, ಬರ್ರಿ ಸರ, ನಮ್ಮ ಮೆರ್ಗೆ ಹೋಗನ್ರಿ.
ಹಾಂ.
ಮತ್ತೆ ಭಾಳ ತಾತು ಚಾ.
ಏನು ರೀ ಏನು ರೀ ಅದು?
ಯಾರಗ ಅಂತೀವಿ ರೀ ನಾವು ಅದಕ್ಕೆ.
ಇದಕ್ಕೆ ಎರಗ ಅಂತಾರನ್ರಿ?
ಹ್ಞೂ, ಅಲ್ಲಿ ಐತಲ್ರಿ ಯಾರಗ ಅಂತೀವಿ ಅದು.
ನಾವು ಇದ್ರೊಳಗೆ ಟೆಂಟ್ ಜೋಪಡಿ ಅಂತೀವಿ, ನೀವು ಎರಗ ಅಂತೀರನ್ರಿ?
ಹ್ಞೂ, ಹಾಂ, ನಾವು ಯಾರಗ ಅಂತೀವಿ ರೀ ಅದಕ್ಕೆ.
ಎರಗ ಅನ್ರಿ ಅದು?
ಹ್ಞೂ ರೀ, ಹ್ಞೂ ರೀ.
ಅಲ್ಲಿ ಹಾಕಿರಲ್ಲ, ಅಲ್ಲಿಗೆ ಹೋಗನ್ರಿ ಈಗ.
ಹಾಂ, ಅಲ್ಲಿಗೆ ಹೋಗಿ ನಡ್ರಿ, ಅವನವ್ರು ಅದಾರ, ಚಾ ಮಾಡ್ತಾರೆ.
ಹಾಂ ಹಾಂ.
ಅಣ್ಣ, ನಿಮ್ಮ ತಕ್ಕ ಓಸರ್ ತಕ್ಕ ಮೊಬೈಲ್ ಅದಾವನಪ್ಪ?
ಹೇಳ್ರಿ. ಹಾಂ, ಅದಾವೆ ರೀ, ಹೊಸ್ರ ತಗ ಮೊಬೈಲ್ ಅದ.
ಓಸರ್ ತಕ್ಕ ಅದಾವ, ನಿಮ್ಮ ತಕ್ಕ ಅದಾವ?
ಹೋಸ್ರತಲ್ಲ ಇದಾವೆ ರೀ, ಅದಾವೆ ರೀ.
ಅಲ್ಲ ಅಣ್ಣ, ಮತ್ತು ಮೊಬೈಲ್ ಇಂಥ ಹೊಲ್ದಾಗ ಅದೀರಿ ಕಾಡ್ನ್ಯಾಗ, ಮೊಬೈಲ್ ಹೆಂಗೆ ಚಾರ್ಜ್ ಮಾಡ್ಕೊಂತೀರಪ್ಪ ನೀವು?
ಗಾಡಿ ಅದಾವಲ್ಲ ರೀ, ನಮ್ಮ ಬೈಕ್ ಹೋಗಿ ಇಟ್ಟು ಬರ್ತೀವಿ ರೀ ಊರಾಗ, ಇಲ್ಲೇ ಗುಳೇದಾಗ.
ಗಾಡಿ ತೊಗೊಂಡೋಗಿ ಇಟ್ಟು ಬರ್ತೀರಣ್ಣ?
ಹಾಂ, ಗಾಡಿ ತಂದು ಹೋಗಿ ಇಟ್ಟು ಬರ್ತೀವಿ ರೀ.
ಹಾಂ.
ಮತ್ತು ಬೆಳಗ್ಗೆ ಕುರಿ ಎಬ್ಸೋ ಮುಂದೆ ಒಂದು ಒಂಬತ್ತು ಗಂಟೆ ಸುಮಾರು ರೀ
ಹ್ಞೂ
ತೊಗೊಂಬರ್ತೀವಿ ರೀ.
ಪೋ ಗಾಡಿ ತಗೊಂಡು ಹೋಗಿ ಮತ್ತೆ ತಗೊಂಬಂದು ಬಿಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಚಾರ್ಜಿಗೆ ಕೊಟ್ಟಿರ್ತೀವಿ, ಮತ್ತು ಬೆಳಗ್ಗೆ ಹೋಗೋದು ರೀ, ಗಾಡಿ ಮೇಲೆ ತಗೊಂಬಂದು ಬಿಡೋದು ರೀ.
ಹಾಂ ಹಾಂ.
ಹ್ಞೂ.
ಅಲ್ರಿ, ಈಗ ಈಗ ಮೊಬೈಲ್ಗಂತೂ ಹಿಂಗೆ ಚಾರ್ಜ್ ಮಾಡ್ಕೊಂತೀರಿ, ರಾತ್ರಿ ಊಟ ಮಾಡಕ್ಕೆ ಮತ್ತು ಕತ್ಲೆ ಉಣ್ತೀರೇನು ಹೆಂಗೆ ಉಣ್ತೀರಪ್ಪ?
ಹ್ಞೂ ಸರ್. ಈ ಸೋಲಾರ್ ತಂದೀವಿ ರೀ ಸರ್, ಮೂರು ಮೂರು ಮೂರುವರೆ ಸಾವಿರ ರೀ ಅವು.
ಸೋಲಾರ್ ತಂದ್ರಿ ಮೂರುವರೆ ಸಾವಿರ ನೀವು ಇಲ್ಲಿ ಅದಾವಲ್ಲ ಇವು
ಹ್ಞೂ, ಕೊಪ್ಪ ಆನ್ಲೈನ್ ಮುಖಾಂತರ ತರ್ಸೀವಿ ರೀ ಅವ್ನ.
ಆನ್ಲೈನೇ ತರ್ಸಿರೇನ?
ಹ್ಞೂ ಹ್ಞೂ ಸರ್.
ಹೌದಾ? ಯಾವ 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 ಇದ್ರಾಗ ತರಿಸಿದ್ರಿ?
ಇಲ್ಲಿ ಕೊಪ್ಪಳಲಿಂದ ಬಂದವ್ರಿ ಅವು.
ಬೆಂಗಳೂರಿಂದನ ಬಂದವ್ರಿ ಇಲ್ಲಿ ನಾವು
ಕೊಪ್ಪಳಕ್ಕೆ ಬಂದಿದ್ದು ರೀ,
ಆನ್ಲೈನ್ಯಾಗ.
ಆನ್ಲೈನ್ನಾಗ.
ಹ್ಞೂ.
ಆನ್ಲೈನ್ ಕೊಪ್ಪಳಕ್ಕೆ ಬಂದರು, ಕೊಪ್ಪಳದಿಂದ ಬಿಡ್ಸ್ಕೊಂಬಂದೀವಿ ರೀ ಈ ಕಡೆ.
ಎಷ್ಟು ಕೊಟ್ರಿ ಅದಕ್ಕೆ ಅಮೌಂಟ್ ಎಷ್ಟು ಟೋಟಲ್?
ಮೂರುವರೆ ಸಾವಿರ ಮೂರುವರೆ ಸಾವಿರ ಕೊಟ್ಟೀವಿ ರೀ.
ಇವಕ್ಕ ಎಷ್ಟು ತಂದಿರಿ ಒಟ್ಟ?
ಹ್ಞೂ, ಎರಡು ತಂದೀವಿ ರೀ.
ಎರಡು ತಂದಿರಿ.
ಹ್ಞೂ
ಇದ ಬೆಳಕ್ನ್ಯಾಗ
ಆ ಮನ್ಯಾಗ ಒಂದು ರೀ, ಈ ಮನ್ಯಾಗ ಒಂದು.
ಹ್ಞೂ.
ಎಷ್ಟೊತ್ತು ಬರ್ತಾವೆ ನೀವು ಎಲ್ಲ?
ಏ ಒಂದು ಬೆಳತನ ಒಂದು ರಾತ್ರಿ ಬರ್ತಾರೆ, ಅಲ್ಲಿ ಒಂದು ರಾತ್ರಿ ಬೆಳತನ ಬರ್ತಾರೆ.
ಹಗಲಲ್ಲ ಮತ್ತು ಸಾಕಲ್ಲ ನಿಮ್ಗೆ ಒಂದು ರಾತ್ರಿ ಬಂದ್ರೆ, ಮತ್ತು ಮುಂಜಾನೆ ಸೂರ್ಯ ಬರ್ತಾನೆ, ಮತ್ತೆ ಚಾರ್ಜ್ ಆಗುತ್ತೆ.
ಏ ಸಾಕು ರೀ, ನಾವೇನು ರೀ ಒಂದು ಮೂ ಹ್ಞೂ ಒಂದು ಮೂರು ತಾಸು ಚಾಲು ಬಿಡ್ತೀವಿ ರೀ, ಮಕಾನ ಹೊತ್ನ್ಯಾಗ ಬಂದ್ ಮಾಡಿಬಿಡ್ತೀವಿ ಸರ.
ಹ್ಞೂ ಹ್ಞೂ.
ಹ್ಞೂ, ಮತ್ತು ಅದು ಭಾಳ ಯೂಸ್ ಆಗಲ್ಲ ರೀ ಅದು.
ಹೌದಲ್ಲ? ಇದ ಬೆಳಕಿಗೆ ನಿಮ್ಗೆ ನೋಡಿ ಕತ್ಲನ ಇಲ್ಲ ಇದು.
ಹ್ಞೂ, ಹಂಗಾಗಿ ಹ್ಞೂ ಚಲೋ ಬರ್ತ್ರಿ ಅದು. ಏ ಮನ್ಯಾಗ ಇದ್ದಾಗ ಐತ್ರಿ ಸರ
ಏ ಇಲ್ಲ ರೀ,
ಹಾಂ, ಹೌದಾ?
ಬೆಳಕು. ಹ್ಞೂ, ಇದೇ ಬೆಳಕ್ನಾಗ ನಮ್ಮ ಜೀವನ ರೀ.
ಇದ ಬೆಳಕಿನಾಗ ನಿಮ್ಮ ಜೀವನ. ಅಬ್ಬಾ ಭಾರಿ ಐಡಿಯಾ ಮಾಡಿರಿ.
ಏ ಹಿಂಗೈತೆ ನೋಡಿರಿ ಸರ.
ಬೆಳಗ್ಗೆ ಸೋಲಾರ್ಗೆ ಯಾರು ಇಡ್ತಾರೆ? ನೀವೇ ಇಟ್ಟೋಗ್ಬಿಡ್ತೀರಾ?
ಇಲ್ಲ ರೀ, ನಾವೇನು ಹಿಡಿಗಿಲ್ಲ ರೀ.
ತಾನೇ ಆಗಿಬಿಡ್ತಾರೆ ಅದು. ನಂಬರ್ ಪ್ಲೇಟ್ ಮ್ಯಾಲೆ ಇರ್ತಾರೆ
ಅದ್ರಾಗ ಈ ನಂಬರ್ ಇರುತ್ತೆ ರೀ, ಅದು
ಹ್ಞೂ.
ಅದು
ತಾನೇ ಸೆಟ್ಟಿಂಗ್ ಐತಿ ರೀ ಅದು.
ಅಲ್ಲ, ಅಲ್ಲೇ ಇರ್ತದೆ, ಅಲ್ಲೇ ಇರುತ್ತೆ, ಅದೇನು
ಅದನ್ನು ಸೋಲಾರ್ ಪ್ಲೇಟ್,
ಹ್ಞೂ ಹ್ಞೂ,
ತೆಗಿಯಂಗಿಲ್ಲ ಬಿಡಂಗಿಲ್ಲ.
ಆ ಸೋಲಾರ್ ಪ್ಲೇಟ್ ಮೇಲೆ ಐತ್ರಿ ಅದು.
ಹ್ಞೂ,
ಮತ್ತೆ ತೆಗಿಯಂಗಿಲ್ಲ ಬಿಡಂಗಿಲ್ಲ ರೀ ನಾವು, ಅಲ್ಲೇ ಇರ್ತ್ರಿ ಅದು.
ಅಲ್ಲೇ ಇರುತ್ತ. ಈ ಆ ಬರ್ಕಕ್ಕಿಂತ ಮುಂದನ ತೆಗಿಬೇಕು ಅದನ್ನು.
ತಾನೇ ಚಾರ್ಜ್ ಆಗ್ಬಿಡ್ತು.
ಹಾಂ, ಅದು ಮತ್ತು ಇದು ಯಾರ್ಗ ಕಿತ್ತ ಬಂದಾನ ತೆಗಿಬೋದು.
ಹಾಂ, ಈ ಮನೆ ಕಿತ್ತ ದಿನನೂ ತೆಗಿಯೋದು ರೀ, ಕಿ ಮನೆ ಇರಲ್ಲಿ ಮಟ್ಟ ಅಲ್ಲೇ ಇರುತ್ತೆ ರೀ ಅದು.
ಅವಾಗ ಅಲ್ಲೇ ಇರುತ್ತ.
ಹ್ಞೂ ರೀ.
ಹೌದಲ್ರಿ?
ಹ್ಞೂ, ಮತ್ತು ನಿಮ್ಮಂಥ ರೈತರು ಹೊಲ್ದಾಗ ಬೇರೆ ಯಾವ್ದಾರು ಹೊಲ್ದಾಗ ಹೋಗಿದ್ರೆ ಅವಾಗ ಹತ್ತ ತರ್ಕೊಂಡು ಮತ್ತೆ ಅಲ್ಲಿ ಹೋಗಿ ಹಾಕದ್ರಿ.
ಮತ್ತು ಮುಂದೆ ಹೊಲ್ದಾಗ ಹೋಕ್ಕಿವಲ್ಲ ರೀ, ಮತ್ತು ಅವತ್ತು ಒಂದಿನ ಆವತ್ತೆಲ್ಲ ರೆಡಿ ಮಾಡಿ ಹಾಕೋದ್ರಿ ಅದು.
ಇದನ್ನ ಸಾಂಪ್ರದಾಯಿಕತೆ ಹೆಂಗ ಆಚರಣೆ ಮಾಡ್ತೀರಪ್ಪ ಅಣ್ಣ? ಮತ್ತೆ ಈಗ ಏನೋ ಅಂದಿರಲ್ಲ ಈಗ ಇದನ್ನ ಏನಕ್ಕ ಅಡಿಗೆ ಇವತ್ತ?
ಎರ್ಗ ಇರಲ್ಲ ರೀ, ಇವತ್ತು ಈ ಹೊಲ ಮುಗಿತಂದ್ರೆ ಅವರು ಟ್ಯಾಕ್ರಿ ಅಲ್ಲಿ ಬಂಡಿಯಲ್ಲಿ ತರ್ತಾರೆ ರೀ.
ಅನ್ನ ಸಾರು ಮಾಡಕತ್ತೇವ?
ಅವ್ರು ಬಂದಿಂದ ನಾವೆಲ್ಲ ಉಚ್ಚೋದ್ರಿ ಒಂದು ಸಾಮಾನು ಗೂಟ ಪೂಟ ಎಲ್ಲ ಉಚ್ಚಿ ತಗೊಂಡು ಹೋಗಿ ಊಟ ಮತ್ತು ಅಲ್ಲಿ ಹೋಗಿ ಎಲ್ಲ ಗೂಟ ಪೂಟ ಬಡ್ದು ತಡಪಲ್ ಎಳ್ಕೊಂಡು ಎಲ್ಲ ಬಡಿದು ಮತ್ತು ಅಲ್ಲಿ.
ಅನ್ನ ಕೋಳಿ ಸಾರು ಮಾಡ್ಬೇಕಿಲ್ಲವ? ಹ್ಞೂ ಹ್ಞೂ
ಸರ್, ಈ ಹೊಲ್ದಾಗ ಬಂದು ಒಂದು ಹದಿನೈದು ದಿನ ಆತು ಸರ.
ಹ್ಞೂ ಹ್ಞೂ
ನಾ ನಾಳೆ ಅಲ್ಲಿ ನಾಡ್ದು ಅಲ್ಲಿ ಕಿತ್ತಬೇಕು ರೀ ಅಟ್ಟಿನ.
ಹ್ಞೂ
ಇವರು ಅಟ್ಟಿ ಕಿತ್ತ ಮುಂಚೆಕ ಒಂದಿನ ಮುಂಚೆಕ ಅಟ್ಟಿ ಚರ್ಗ ಕೊಡ್ತಾರೆ ರೀ, ಮತ್ತು ಕಾಯಿ ಕೊಡ್ತಾರೆ ರೀ, ಪೂಜೆ ಮಾಡೋದು ಮಾಡ್ಕೊಂಡು ಉಂಡು ಮ
ಹ್ಞೂ ಹ್ಞೂ. ಹಾಂ, ಪೂಜೆ ಏನು ಹೊಲ್ದಾರ ಮಾಡ್ತಾರ, ನೀವೇ ಮಾಡ್ಬೇಕಾ?
ಇಲ್ರಿ, ನಾವು ಮಾಡ್ಕೊಂತೀವಿ ರೀ.
ನೀವು ಮಾಡ್ತೀರಿ.
ಇಷ್ಟೊತ್ನ್ಯಾಗ ಮಾಡತ್ತೀವಿ ರೀ, ರಾತ್ರಿ ಕಡೆ ಮಾಡ್ತೀವಿ ರೀ.
ಹಾಂ ಹಾಂ
ಮಾಡಿ ಟಗರಿ ಕಾಯಿ ಪಾಯಿ ಹೊಡ್ಕೊಂಡು ಪೂಜೆ ಮಾಡ್ಕೊಂಡು ಬೆಳಗ್ಗೆ ಮತ್ತೆ ಇನ್ನೊಬ್ರು ಹೊಲ್ದಾಗ ಇಂಥವ್ರ ಹೊಲ್ದಾಗ ಕಿತ್ತೀವಿ ರೀ.
ಹಾಂ ಹಾಂ
ಅಲ್ಲಿಗೆ ಮತ್ತೆ ಇದು ಯಾರ್ಗ ಕಿತ್ಕೊಂಡು ಹೋಗ್ಬೇಕಲ್ಲ ರೀ. ಮತ್ತು ಮರಿ ತಂತಿ ಎಲ್ಲ ಸುತ್ಕೊಂಡು ಅವ್ರು ಟ್ಯಾಕ್ಟ್ರಿ ಕಟ್ಟಿ ಕಳಿಸ್ತಾರೆ ರೀ.
ಹ್ಞೂ ಹಾಂ ಹ್ಞೂ
ಟ್ಯಾಕ್ಟ್ರಿ ಕಳಿಸ್ತಾರೆ. ಟ್ಯಾಕ್ಟ್ರಿ ಇಲ್ಲಾಂದ್ರೆ ಮತ್ತೆ ಈಗ ಬಂಡಿ ಹೊಡ್ಕೊಂಬರ್ತಾರೆ ರೀ.
ಹ್ಞೂ ಹ್ಞೂ
ಬಂಡಿ ಇಲ್ಲಾಂದ್ರೆ ಟಾಟಾ ಏಸಿ ತಗೊಂಬರ್ತಾರೆ ರೀ.
ಹ್ಞೂ
ಅವ್ರು ಅಟ್ಟಿ ಆಗೈತೇನಂತ ಕೇಳಿದ ಗಟನ ಅವ್ರು ಬಂದು ಬಿಡ್ತಾರೆ, ಅಲ್ಲೇ ಏರ್ಕೊಂಬಂದು ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಭಾಳ ಇಂಜಿನಿಯರಿಂಗ್ ಮಾಡಿದ್ರೆ ಭಾಳ ರೀ.
ಬೆಳಕು ಕರ್ದಿಂದ ಅಟ್ಯಾಕ್ ಹೋಗಿಂದ ಹೋಗಿ ನೋಡಿಬಿಟ್ರೆ ಎಲ್ಲ ಗೊತ್ತಾಗಿ ಇದು ಇದು ಕರಗಾಗೈತಿ, ಇದು ಚಲೋ ಐತಿ.
ಹೌದು. ಹ್ಞೂ
ಈ.
ಮುಂಜಾನೆ ಎದ್ದು ನಾವು ಟೀತಲ್ಲಿ ಹೋಗಿ ನಿಂದಿರ್ತೀವಿ ರೀ ಸರ.
ಹ್ಞೂ ಹ್ಞೂ
ನಿಂತ್ಕೊಂಡ್ ಗಟ್ಟನೆ ಎಲ್ಲ ಕುರಿ ಮಕ ನೋಡ್ತೀವಿ ರೀ.
ಹಾಂ
ಅದು ಎಲ್ಲ ರುಚಿನ ನಮ್ಗೆ ಚಂದ ಕಾ ಲಕ್ಷಣ ಕಾಣ್ತಂದ್ರೆ ಆರಾಮದವ ಅಂತ ಹೇಳ್ತೀವಿ ರೀ.
ಓಹೋ ಹ್ಞೂ ಹ್ಞೂ
ಅದ್ರಾಗ ಮತ್ತು ಅದು ಆರಾಮಿಲ್ಲ, ಜ್ವರ ಬಂದವ, ಅದಕ್ಕೆ ಏನಾರ ಒಂದು ಕಾಲು ಬ್ಯಾನೆರಾಗಿರ್ತ, ಮೂಗು ಬಾಯಿ ಬೇನೆ ಕಾಲು ಬೇನೆ ಅಂತ ಬರ್ತಾವಲ್ಲ ರೀ, ಆ ಥರ ಏನಾರು ಬಂತಂದ್ರೆ ಇದು ಕರ್ರಗಾಗಿ ಬಿಡುತ್ತೆ ರೀ ಆ ಕುರಿ.
ಹ್ಞೂ ಓಹೋ, ಅದನ್ನು ನೋಡ್ಕೊಂಡು ಕಂಡು ಹಿಡಿತೀರಿ ನೀವು?
ಹಾಂ, ಅದಕ್ಕೆ ಕಂಡು ಹಿಡ್ದು ಅದಕ್ಕೆ ಇಂಜೆಕ್ಷನ್ ಮಾಡ್ತೀವಿ ರೀ.
ಹ್ಞೂ ಹ್ಞೂ
ಪೆನ್ಸಿಲ್ ಟ್ಯೂಬು ಅವು ಇವು ಬೆಲ್ಲೆ ಮೇಲೆ ಅವೇ ಟೆರಮಿಷನು ಜೈಬಿಡ್ಡು ಅಂತೆಲ್ಲ ಎಣ್ಣೆ ಸಿಗ್ತಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಅವನ್ನ ತಂದು ಮತ್ತು ಅವರು ಹೇಳಿರ್ತಾರೆ ಎರಡು ಎಮ್ ಎಲ್ ಮೂರು ಎಮ್ ಎಲ್ ಮೈಯಾಕೆ ಮಾಡಿರಿ ಅಂತೇಳಿ.
ನೀವೇ ಮಾಡಿಬಿಡ್ತೀರಿ?
ಹಾಂ, ನಾವೇ ಮಾಡ್ತೀವಿ ರೀ. ಮತ್ತು ನಾವು ಇಂಜೆಕ್ಷನ್ ಮಾಡಿದ ಗಟ್ಟೆ ಒಟ್ಟು ಆರಾಮಾಗ ಆರಾಮಾಗಿ ಬಿಡ್ತಾವೆ ರೀ.
ಹ್ಞೂ ಹಾಂ
ಭಾಳ ಸೀರಿಯಸ್ ಆದವು ಮತ್ತು ಶಿವ ಹೋಗ್ಬಿಡ್ತಾವೆ ರೀ.
ಹಾಂ
ಹಿಂಗಾಗಿ ಈ ವರ್ಷ ಏನಿಲ್ಲ ನೋಡಿರಿ, ಈ ವರ್ಷ ಮಳೆ ಇಲ್ಲ ಏನಿಲ್ಲ ಅಲ್ಲ ರೀ, ಹಂಗಾಗಿ ಭಾಳ ಆರಾಮದಾವೆ ರೀ.
ಆರಾಮದಾವ, ಚೊಕ್ಕದ. ಹ್ಞೂ ಹ್ಞೂ ವಾತಾವರಣನೂ ಚಲೋ ಐತೆ ಅಂತೀರಿ.
ಚೊಕ್ಕದವ್ರಿ ಕುರಿ. ವಾತಾವರಣ ಭಾರಿ ಚಲೋ ಐತ್ರಿ.
ಹ್ಞೂ ಹ್ಞೂ
ಹೆಂಗೈತಿ ಅಂದ್ರೆ ಈ ವರ್ಷ ಮಳೆಗಾಲ ಇತ್ತಂದ್ರೆ ಶೀತ ಜಾಸ್ತಿ ಆಗಿಬಿಡುತ್ತೆ ರೀ ಅವಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಬಾಯಿ ಬೇನೆ ಕಾಲು ಬೇನೆ ಸ್ಟಾರ್ಟಿಂಗ್ ಆಗಿಬಿಡುತ್ತೆ ರೀ.
ಹ್ಞೂ ಹ್ಞೂ
ಆಗಿಂದ ಅದು ಮತ್ತು ನಾವು ಇಂಜೆಕ್ಷನ್ ಏಕೆ ಹಿಡಿಬೇಕು ರೀ, ಇದು ಕರ್ಗಾತು ಅದು ಕರ್ಗಾತು ಬರೀ ತಲೆ ಬ್ಯಾನೆ ರೀ, ಹೊಟ್ಟೆ ಕುಳಗೆ ಹೋಗಲ್ಲ ಅದು ನೋಡಿಬಿಟ್ರೆ ಅಷ್ಟು ಭಾಳ ಬೇಸ್ರ ಆಗಿಬಿಡುತ್ತೆ ಭಾಳ.
ಹ್ಞೂ ಹೌದಲ್ರಿ, ಕಷ್ಟ ಅನ್ಸುತ್ತೆ. ಹ್ಞೂ
ಈ ವರ್ಷ ಆರಾಮದೀವಿ ರೀ, ಮೇಯಕ್ಕಿಲ್ಲ ಅಂದ್ರೆ ಕೂಡ ಚಲೋ ಇದಾವೆ ನೋಡಿರಿ ಕುರಿ, ಆರಾಮದವೆ ರೀ, ಬೆಸ್ಟ್ ಅದಾವೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಏನೇನು ತೊಂದ್ರೆ ಇಲ್ಲ ಈ ವರ್ಷ.
ಹ್ಞೂ ಹ್ಞೂ
ಒಂದು ಇಂಜೆಕ್ಷನ್ ಒಂದು ಕುರಿಗೆ ಮಾಡಿಲ್ಲ ರೀ ನಾವು ಈ ವರ್ಷ, ಮಳೆ ಇಲ್ಲಲ್ಲ, ಹಂಗಾಗಿ ಆರಾಮದಾವೆ ರೀ.
ಹ್ಞೂ
ಮೇಯಕ್ಕೆ ಒಂದೇ ಇಲ್ಲ ಕುರಿಗೆ ಅಷ್ಟೆ.
ಹ್ಞೂ ಹ್ಞೂ ಓಕೆ.
ಹ್ಞೂ
ಯಾಕ ನಮಸ್ಕಾರ.
ಹ್ಞೂ ಬರ್ರಿ.
ಏನು ಮಾಡ್ತೇವ?
ನಮಸ್ತೆ. ರೊಟ್ಟಿ ಮಾಡಕ್ಕಂತೀನಿ ರೀ.
ರೊಟ್ಟಿ ಮಾಡ್ತೇವ ಯಾಕ?
ಹ್ಞೂ ರೀ.
ಹಾಂ ಹಾಂ ದಿನ ಏನೇನು ಮಾಡ್ತೇವ?
ರೊಟ್ಟಿ ರೀ, ಸಂಕ್ಟಿ ರೀ, ಹಾಲು ಕಾಸೋದು ರೀ, ಮರಿ ಮೇವು ತರೋದು ರೀ, ನೀರು ಕುಡ್ಸೋದು, ಮೇವು ಕಟ್ಟೋದು ರೀ, ಕಾಳು ಹಾಕೋದು ರೀ, ಮಾಡ್ತೀವಿ ರೀ.
ಹ್ಞೂ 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 ಹ್ಞೂ
ಇದೇ ಕೆಲಸ ರೀ.
ಹೌದೇನವ?
ಹ್ಞೂ ರೀ.
ಹಾಂ, ಮತ್ತೆ ಏನೇನು ಮಾಡ್ತೀರಮ್ಮ?
ಮತ್ತು ಗಂಡು ಮಕ್ಳು ಇರ್ಲಿಕ್ಕೆ ಒಂದೊಂದು ದಿನ ಕುರಿಗೆ ಹೋಗೋದು ರೀ.
ಕುರಿಗೆ ಹೋಗ್ತೀರಿ ನೀವ?
ಹ್ಞೂ ರೀ, ಹೋಗ್ಬೇಕು ರೀ.
ಅಬ್ಬಾ ಅಬ್ಬಾ. ಅಲ್ಲಕ್ಕ, ನೀವು ಕುರಿ ಕಾಯ್ಕೊಂಬರ್ತೀರಿ?
ಹ್ಞೂ ರೀ, ಗಂಡು ಮಕ್ಳು ಇಲ್ದಾಗ ಹೋಗೋದು ರೀ.
ನಾವು ಹೋಗ್ತೀರಿ, ಗಂಡ್ಮಕ್ಳು ಇಲ್ಲ ಅಂದ್ರೆ ಅಂತ ಹೇಳ.
ಗಂಡು ಮಕ್ಳು ಎಲ್ಲಾರ ಅವರು ಮ ಕುರಿ ಪರಿ?
ಊರಿಗೆ ಪರ್ಯ ಹೋದ್ರಿ, ಹೋಗೋದು ರೀ.
ಹಾಂ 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 ಹೌದಲ್ರಿ.
ಹ್ಞೂ.
ಹ್ಞೂ ಮತ್ತೆ ಹೆಂಗಮ್ಮ, ನೀವೇನು ಓದಿರಮ್ಮ?
ಓದಿಲ್ರಿ.
ನಾವು ಓದಿಲ್ಲ ರೀ.
ಓದಿಲ್ರಾ?
ಇಲ್ಲ ರೀ.
ಹಾಂ. ಇವತ್ತು ನಮ್ಗೆ ಊಟ ಏನವ?
ಹಾಲು, ಸಂಕ್ಟಿ, ರೊಟ್ಟಿ ರೀ,
ಹಾಲು, ಸಂಗಟಿ, ರೊಟ್ಟಿ.
ಸಾರು ರೀ,
ಹ್ಞೂ ಹ್ಞೂ ಓಕೆ ಓಕೆ.
ಊಟ ಮಾಡೋದು ರೀ.
ಇವತ್ತು ಇಲ್ಲೇ ಇದ್ದು ವಸ್ತಿ ಮಾಡಿ ಹೋಗ್ರಿ ಅಂತ ಹೇಳ್ರಿ.
ಅದೀವವ್ವ, ಇಲ್ಲೇ ಅದೀವಲ್ಲಮ್ಮ, ಇಲ್ಲೇ ಅದೀವಿ ಅಜ್ಜಿ, ಇಲ್ಲೇ ಅದೀವಿ. ಅಜ್ಜಿನ ಅಜ್ಜಿ ಅಜ್ಜಿ ಜೊತೆಗೆ ಬರ್ರಿ.
ಹ್ಞೂ
ಬರ್ರಿ.
ಏನವ ಆಸ್ಬಿಟ್ಟೆ ಆಗ್ಲೇ?
ಹಾಂ, ಆಶೆ ಬರ್ರಿ, ಇಲ್ಲೇ ಇವತ್ತು ವಸ್ತಿ ಆಗಿಬಿಡ್ರಿ ಸರ.
ಇಲ್ಲೇ ವಸ್ತಿ?
ಹ್ಞೂ ರೀ.
ಅಲ್ಲಮ್ಮ, ವಸ್ತಿ ಆಗ್ತೀವಿ ಕರೆ, ನಿಮ್ಗೆ ಸುಮ್ಮನೆ ನಾವು ಭಾರ ಮಾಡಿದ್ವಿ ನೋಡಮ್ಮ.
ಏನು ಭಾರ ಬಿಡ್ರಿ, ನಮ್ಮ ಕೂಡ ಏನಕ್ಕೆ ಏನೋ ಭಾರ ಅನ್ನಕ್ಕೆ ಏನೈತ್ರಿ ಸರ.
ಹಾಂ ಹಾಂ ಇವು ಕಂಬಳಿ ಇದು ಚಳಿಗಾಲದಾಗ ಚಲೋನಾ ಯಾ ಬ್ಯಾಸಿಗೆ ಕಾಲದಾಗ ಚಲೋಮ್ಮ?
ಚಳಿ ಚಳಿಗಾಲದಾಗ ಚಲೋ ರೀ.
ಚಳಿಗಾಲದಾಗ ಚಲೋ.
ಹ್ಞೂ ರೀ.
ಒಟ್ಟ ಥಂಡಿ ಆಗಲ್ಲ ನಮ್ಮಿದು.
ಥಂಡಿ ಆಗಲ್ರಿ.
ಎಲ್ಲರಿಗೂ ಇರ್ತಾವ ನೀವು
ಎಲ್ಲರಿಗೆ ನಮ್ಗೆ ಕುರಿಗಾರಿಗೆ ಅಂದ್ರೆ ಅದು ಎದಕ್ಕೆ ಬೇಕಾ ಬೇಕ್ರಿ.
ಬೇಕಾ ಬೇಕು. ಇದು ಇದ್ರ ಲೆಕ್ಕ.
ನಮ್ಗೆ ಮುಂದೆ ಲೆಕ್ಕ ರೀ. ಹ್ಞೂ ರೀ.
ಹ್ಮ್ ಹ್ಮ್ ಇದ್ರದ್ದು ವಿಶೇಷತೆ ಏನಮ್ಮ ಕಂಬಳಿದು?
ಏನು ರೀ ಕಾರ್ಯಕ್ಕೆ ಬರುತ್ತೆ ರೀ, ಲಗ್ನ ಮುಹೂರ್ತ ಏನಾರ ಒಂದು ದೇವರು ದಿಂಡ್ರು ಯಾವ್ದಾರ ನಾವು ಮಾಡ್ತೀವಲ್ರಿ, ಎಲ್ಲದಕ್ಕೂ ಕಾರ್ಯಕ್ಕೆ ಬರುತ್ತೆ ರೀ ಇದು.
ಹ್ಮ್ ಹ್ಮ್ ಹೌದಲ್ಲವ?
ಹೌದ್ರಿ.
ಹ್ಮ್ ಹ್ಮ್ ಅಲ್ಲಮ್ಮ, ಇದನ್ನ ಲಗ್ನದಾಗ ಎದಕ್ ಬಳಸ್ತಾರೆ ಇಲ್ಲಿ?
ಏನಾರ ಮತ್ತು ಮದುಮಕ್ಳಾಗ ಮುಂದಗಡೆ ಗಂಗೆ ಸ್ಥಳಕ್ಕೆ ಹೋಕಾರಲ್ರಿ.
ಹ್ಮ್
ಗಂಗೆ ಸ್ಥಳಕ್ಕೆ ಹೋದಾಗ ಅಂದ್ರಗುಳ ತರಕ ಅದಾಗ ಹೆಗಲ ಮೇಲೆ ಎತ್ಕೊಂಡು ಹೋಕಾರಲ್ರಿ.
ಸ್ವಲ್ಪ ಮುಂದೆ ಕತ್ಪ ಮುಂದೆ ಕತ್ ಮುಂದೆ. ಹ್ಮ್
ಆ ಕಾರ್ಯ ಮಾಡೋ ಹೊತ್ನ್ಯಾಗ ಬೇಕು ರೀ ಇದು ಹಾಲ್ಗಂಬ ತರಾಗ ರೀ.
ಹೌದ್ರಾ?
ಹ್ಞೂ ರೀ.
ಹ್ಮ್ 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 ಮತ್ತ ಇದನ್ನ ನೀವು ಕೂಡ ಬಳಸ್ತೀರಿ ಇಲ್ಲಿ?
ಹ್ಞೂ, ನಾವು ಮತ್ತು ಬಳ್ಸೋದೇನು ರೀ, ಗಂಡು ಮಕ್ಳು ಹೊಚ್ಕೊಂತಾರೆ ರೀ, ಹೊದ್ಕೊಳದ್ರಿ.
ಹ್ಮ್
ನಾವು ದೇವ್ರ ಪೂಜೆ ಮಾಡಿದ್ದು ಇದ್ರ ಮೇಲೆ ಮಾಡೋದ್ರಿ.
ದೇವ್ರ ಪೂಜೆನು ಇದ್ರ ಮೇಲೆ ಮಾಡೋದು, ಕಂಬಳಿ ಮ್ಯಾಗನ.
ಇದ್ರ ಮೇಲೆ ಮಾಡೋದ್ರಿ, ಕಂಬಳಿ ಮೇಲೆ ರೀ ಮಾಡೋದು.
ನೋಡಮ್ಮ, ಇದೇ ವಿಶೇಷ, ನಮ್ಗೇನು ಗೊತ್ತಿದ್ದಿಲ್ಲ ಇದ್ರ ಬಗ್ಗೆ ಮಾಹಿತಿ.
ಇದು ಇಷ್ಟು ಹಿಂಗೆ ಬರುತ್ತೆ ನೋಡಿರಿ.
ಹೌದಲ್ಲವ?
ಹೌದು ರೀ.
ಕಂಬಳಿ ಒಂಥರ ದೇವ್ರಿದ್ದಂಗ.
ದೇವ್ರದ್ದು ಹೇಳ್ರಿ.
ಏ ಈ ಕಂಬಳಿನ ಎದರ್ಲಿಂದ ತಯಾರು ಮಾಡಿರ್ತಾರವ?
ಕುರಿ ತುಪ್ಪಳದಿಂದನ ಕುರಿಲಿ ಕ ಕೂದಲಿಂದನ ಮಾಡಿರ್ತಾರೆ ರೀ ಇದನ್ನು.
ಹೌದಾ?
ಹ್ಞೂ.
ಎಲ್ಲಿ ಎಲ್ಲಿಂದ ತರಿಸಿರ್ತೀರಿ ಇವನ್ನ?
ಇವು ಅತ್ತಾಗ ಕುಕ್ಕನ ಪಳ್ಳಿಲಿದ್ದ ಈ ಕುಕ್ಕನ ಪಳ್ಳಿ ಬರಕತ್ಯಾವ ರೀ.
ಹಾಂ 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 ಹಾಂ
ಅವಾಗ ದೂರ ದೂರಲಿದ್ದ ಬರ್ತಿದ್ವು ರೀ ಇವು.
ಹೌದಲ್ಲವ?
ಹೌದು ರೀ.
ಅಲ್ಲಿಂದ ತರಿಸ್ತೀರಿ ಇವನ್ನ.
ಹ್ಞೂ ರೀ.
ಇವ ಶ್ರೇಷ್ಠ ನಿಮ್ಗೆ.
ಇವ ಶ್ರೇಷ್ಠ.
ಹ್ಞೂ ಹ್ಞೂ ಒಳ್ಳೆ ಮಾಹಿತಿ ಕೊಟ್ಟೆ ಅಜ್ಜಿ ನೀನು. ಹಾಂ, ನಮಸ್ಕಾರ.
ಏನು ಮಾಹಿತಿ? ನಮಸ್ಕಾರ ರೀ.
ಬರ್ರಿ ಸರ, ಊಟ ಆತು, ಮಕ್ಕಂಬಿಡನ್ರಿ ಹಾಗಾರ.
ಹ್ಞೂ
ಹ್ಞೂ ಬರ್ರಿ.
ಬರ್ರಿ ಬರ್ರಿ. ಹ್ಞೂ ಹಾಸ್ಬಿಟ್ಟು ಹಾಸ್ಬಿಟ್ಟಾರಲ್ರಿ.
ಹ್ಞೂ ಆಸೆ ಬಿಟ್ಟಾರ ಬರ್ರಿ ಅವನಾರ.
ಹ್ಞೂ ಹಾಂ ಅಲ್ಲಣ್ಣ.
ಹಾಂ ಮಲ್ಗಿ ಬಿಡಮ್ ಬರ್ರಿ. ಹ್ಞೂ
ಹ್ಞೂ
ಹ್ಞೂ, ಹಂಗೆ ಹಂಗೆ
ಅಲ್ಲಣ್ಣ, ಮ ಈ ಕ ಇವು ಥಂಡಿ ಆಗಲ್ಲ ನೀವು?
ಏ ಥಂಡಿ ಆಗಲ್ರಿ, ಬಲ್ ಚಾಟ್ ಅದಾವ್ರಿ ಇವು.
ಥಂಡಿ ಆಗಲ್ರ?
ಅಲ್ರಿ. ಹಾಂ ಇವು ಗನ ಸೊಳ್ಳೆ ಪಳ್ಳಿ ಗನ ಕಡಿತಾವ್ರಿ, ನೀವು
ಹ್ಞೂ, ಹಂಗೆ
ಹಾಂ ಹಾಂ ಇಲ್ರಿ, ಇವು ಅಲ್ರಿ, ಇವು ತ್ವಾಳ ಪಾಳ ಅಂತ ಹೇಳಿಬಿಟ್ರಿ.
ಅಡ್ಜಸ್ಟ್ ಮಾಡ್ಕೆ ಮಾಡ್ಕೊಂಬಿಡ್ರಿ ಇವತ್ತೊಂದು ಮಟ್ಟಿಗೆ.
ಮತ್ತು ಅಂಜಿ ಅಂಜಿಕ್ ಬರಲ್ಲ ಅಣ್ಣ?
ಏನು ಮಾಡಲ್ಲ ಅಂತೇಳಿ
ತ್ವಾಳ ತ್ವಾಳ ಅವೆಲ್ಲ ಇಲ್ಲಿ ಬರಲ್ರಿ ತ್ವಾಳ?
ಏ ಅವೆಲ್ಲ ಏನು ಬರಗಲ್ಲ ಅಲ್ರಿ. ಏ ಇಂತಲ್ಲಿ ಏನು ಬರಗಲ್ರಿ, ಆ ಕಡೆ ಬರ್ತಿರ್ತಾವ್ರಿ.
ಬರಲ್ಲ, ಏನು ಭಯ ಇಲ್ಲ.
ಏನು ಭಯ ಏ ಎಲ್ಲಾರು ಹಿಂಗೆ ರೀ ನಾವು ಮಕ್ಕನದ.
ಎಲ್ಲರೂ ಹಿಂಗ ಮಕ್ಕನ ನೀವು? ಹಾಂ ಹಾಂ ಹಾಂ
ಗೊಂಗಡಿ ಹಚ್ಕೊಂಬಿಟ್ರೆ ಥಂಡಿ ಆಗಲ್ರಿ, ಬಾ ಅದ್ರ ಚಳಿಗಾಲ ಅಲ್ರಿ ಆಗ.
ಥಂಡಿ ಆಗಲ್ಲ, ಇಲ್ಲೇ ಮಕ್ಕೊಂಬಿಡೋದು ಹಿಂಗ.
ಹ್ಞೂ ರೀ, ಭಯಂಕರ ಥಂಡಿ ರೀ. ಹಾಂ ಇಲ್ಲೇ ಮಕ್ಕನದ ರೀ.
ಹಾಂ ಅಣ್ಣ.
ಹ್ಞೂ ನಮ್ದು ಹಿಂಗೈತೆ ನೋಡ್ರಿ, ಸೊಳ್ಳೆ ಪಳ್ಳಿ ಬಂದ್ರೆ ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಬಿಡ್ರಿ.
ಹಂಗೆ ಹತ್ತತ್ತು ಹತ್ತತ್ತು ಮುಂದೆ
ಹ್ಞೂ ಚುಚ್ತದೇನ್ರಿ ಅದು? ಏ ಏ ಮಾಡ್ಬೇಕ್ರಿ ಮತ್ತೆ.
ನಾಟಕ ಮಾಡೋದು.
ಹ್ಞೂ ಹ್ಞೂ ರೀ.
ತುಂಬ ಹೊಚ್ಗೆಲ್ಲ ನೀನು
ಮುಂಜಾನೆ ಎಷ್ಟೊತ್ತಿಗೆ ಹೇಳ್ತೀರಿ ಇವ್ರ?
ಹಾಂ ಮುಂಜಾನೆ ನೋಡ್ರಿ ನಾಲ್ಕು ನಾಲ್ಕುವರೆಗೆ ಐದು ಗಂಟೆಗೆ ರೀ.
ನಾಲ್ಕಕ್ಕರೆ
ಅಷ್ಟೊತ್ತಿಗೆ ಎದ್ದು ಹೇಳ್ತೀರಿ?
ಹ್ಞೂ ರೀ.
ನಾನು ಅಷ್ಟೊತ್ತಿಗೆ ಹೇಳ್ತನ ಇಲ್ಲ, ನಾನು ಎಬ್ಬಿಸ್ಬೇಡ್ರಿ.
ಹ್ಞೂ ರೀ ಆಯ್ತು ಹೇಳ್ರಿ, ನೀವು ಹೊತ್ತಾಗಿಂದ ಎದ್ದೇಳ ಅಂತ ಹೇಳ್ರಿ.
ಹ್ಞೂ
ಮಕ್ಕಂಬಿಡ್ರಿ ಸರ, ಮಕ್ಕರಿ ಮಕ್ಕರಿ.
ಮಕ್ಕಂಬಿಡ್ರಿ ಸರ.
ಹ್ಞೂ ಹ್ಞೂ
ಹಾಂ ಮಕ್ಕಂಬಿಡ್ರಿ ಸರ. ಹ್ಞೂ
ನಾಲ್ಕಕ್ಕೆ ಎದ್ದೇಳ್ತೀನಿ ತಗೋ. ಇಲ್ಲ
ಕೊಡ್ರಿ ಸರ್.
ಛತ್ರಪ್ಪಣ್ಣಾರ, ಎಷ್ಟೊತ್ತಿಗೆ ಎದ್ದಿದ್ರಿ?
ಹೇಳ್ರಿ. ಈಗ ಎದ್ದೀನಿ ಬರ್ರಿ.
ಈಗ ಎದ್ರ ಜಳಕ ಮಾಡಿಬಿಟ್ರಿ ಆಗ್ಲೇ?
ಹ್ಞೂ ರೀ. ಹ್ಞೂ, ಜಳಕ ಆತ್ರಿ.
ಇಷ್ಟೊತ್ತಿಗೆ ಎದ್ದು ಜಳಕ ಮಾಡಿಬಿಡ್ತಿರಲ್ಲ?
ಹ್ಞೂ ರೀ.
ವಾ ವಾ ವಾ. ಈಗ ಮುಂದೆ ಏನು ಮಾಡ್ತೀರಿ ಕೆಲಸ?
ಮರಿ ಕುಡ್ಸೋ ಅದಾವ್ರಿ, ತಪ್ಲ ತರ ಅದಾವ, ಮತ್ತು ಅವನ್ನೆಲ್ಲ ದಗದ ಅದಾವ್ರಿ, ಕುರಿ ದಗದ.
ಅಲ್ರಿ, ಇಷ್ಟೊತ್ತಿಗೆ ಬೆಳಗಾವಿ ಮುಂಜಾನೆ ಎದ್ದು ಈಗಲೇ ಕೆಲಸ ಶುರು ಆತು ನಿಮ್ದು?
ಹ್ಞೂ ರೀ.
ಹಾಂ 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 ಎದ್ದ ತಕ್ಷಣ ಹಾಂ ಎಷ್ಟೊತ್ತಿಗೆ ಎದ್ದಿದ್ರಿ?
ಹ್ಞೂ ರೀ. ಈಗ ಎದ್ದೀವಿ ರೀ.
ಈಗ ಎದ್ದ ನೀರು ತಣ್ಣೀರು ಮಾಡಿದ್ರೇನು ಜಳಕ ಬಿಸಿನೀರಾ?
ಬಿಸಿ ನೀರು ರೀ.
ಬಿಸಿನೀರು ಕಾ ಕಾಸಿದ್ರನ?
ಹ್ಞೂ ಹ್ಞೂ ರೀ.
ಯಾರು ಹೆಣ್ಮಕ್ಳು ಕಾಸಿದ್ರ?
ಹ್ಞೂ ರೀ.
ಹಾಂ ಹಾಂ ಅವರು ಎಷ್ಟೊತ್ತಿಗೆ ಎದ್ದಾರ್ರಿ?
ಹ್ಞೂ, ಈಗ ಅವರು ಜಲ್ದಿ ಎದ್ದಿರ್ತಾರೆ ನಾಲ್ಕು ಗಂಟೆಗೆ.
ಜಲ್ದಿ ಎದ್ದಾರ.
ಹ್ಞೂ ರೀ.
ನಾಲ್ಕು ಗಂಟೆಗೆ ಎದ್ದು ನಿಮ್ಗೆ ನೀರು ಕಾಸಿ ಕೊಟ್ಟು, ಹಾಂ ಈಗ ಶುರು ನಿಮ್ದು.
ಹ್ಞೂ ರೀ.
ಈಗ ಮುಂದೇನು ಕಾಯಕ್ರಿ?
ಹ್ಞೂ ರೀ. ಈಗ ಏನಿಲ್ಲ ನೋಡ್ರಿ, ನಾವು ಒಟ್ಟಿಗೆ ಹೋಗಿ ಕೈ ಮುಗಿಯೋದ್ರಿ.
ಹಾಂ
ಯಾವ ದೇವ್ರಿಗೆ ಪವ್ರಿಗೆ ಪೂಜೆ ಗೀಜೆ ಮಾಡಲ್ಲ ರೀ.
ಹಾಂ
ಎತ್ತು ತಾಯಿಗಿಟ್ಟು ಕೈ ಮುಗಿಯೋದ್ರಿ.
ಹ್ಞೂ ರೀ.
ಆಮೇಲೆ ನಾವು ಮರಿ ಕುಡಿಸೋದ್ರಿ.
ಹಾಂ
ಆಮೇಲೆ ತಪ್ಲ ಗಿಪ್ಲ ತರೋದ್ರಿ.
ಹಾಂ ಹಾಂ
ಒಂಬತ್ತು ಗಂಟೆಗೆ ಆರು ಗಂಟೆ ನಮ್ಮ ಬಾಗಿಲಿಗೆ ತೆರೆಯೋದ್ರಿ.
ಹಾಂ
ಆ ಬಡಿಗೆ ಹಿಡ್ಕೊಂಡು ತಿರ್ಗಾಡ್ಕೊಂತ ಹೋಗ್ಬಿಡೋದ್ರಿ. ಈಗ ಅಟ್ಟಿನ ದೇವ್ರಿ, ಮತ್ತು ಈ ಕುರಿನ ಹೊಂಟವಲ್ರಿ, ಅವು ಕುರಿನ ದೇವ್ರಿ ನಮ್ಮಿಂದ.
ಹೌದಲ್ರಿ?
ಹ್ಞೂ ರೀ.
ಹ್ಞೂ ಹ್ಞೂ ಅದನ್ನು ನಂಬಿಟ್ರಿ ನೀವು?
ಅದರಿಂದ ಹ್ಞೂ, ಅದನ್ನ ನಂಬಿಟ್ಟಿವಿ ರೀ ನಾವು.
ಅದೇ ನಿಮಗೆ ಬದುಕು ಕೊಟ್ಟಿದ್ದು.
ಏ ಅದನ್ನ ರೀ ನಮ್ಗೆ ಎಚ್ ಎಸ್ ಸಿ ಬದುಕು ಕೊಟ್ಟಿದ್ದೇನು ರೀ.
ಓಕೆ, ಈಗ ಎಲ್ಲಿಗೆ ಹೊಂಟ್ರಿ ಈಗ?
ಏನಿಲ್ಲ ನೋಡ್ರಿ, ಈಗ ತಪ್ಲ ತರ್ಬೇಕ್ರಿ.
ಹಾಂ
ತಪ್ಲ ತಗೊಂಬಂದು ಹಾಕಿ ಮತ್ತೆ ಮರಿ ಕುಡಿಸ್ಬೇಕ್ರಿ.
ಓಕೆ.
ಮರಿ ಕುಡಿಸಿ ಮತ್ತೆ ಎಂಟು ಒಂಬತ್ತು ಗಂಟೆ ಇಲ್ಲಿಂದ ಮತ್ತೆ ಇವ್ನ ಬಿಟ್ಕೊಂಡು ಹೋಗ್ಬೇಕ್ರಿ.
ಹಾಂ ಹಾಂ ಹಾಂ
ಆಮೇಲೆ ಮತ್ತೆ ಅವ್ನ ಮೇಯ್ಸ್ಬೇಕಲ್ರಿ.
ಆಯ್ತಣ್ಣ, ನಾನು ಮನೆಗೆ ಹೋಗ್ತೀನಿ.
ಹಾಂ ಹಾಂ, ಹೋಗಿ ಬರ್ರಿ.
ಹಾಂ, ಮನೆಗೆ ಹೋಗ್ತೀನಿ, ಬರಲಿ ಅಣ್ಣ?
ಹಾಂ, ಹೋಗಿ ಬರ್ರಿ.
ಹಾಂ.